ನಮ್ಮ ಊರಾಗ ಅಂದ್ರೆ ಅದಕ್ಕೆ ಊರು ಅನ್ನಂಗಿಲ್ಲ. ನಿಜವಾದ ಊರು ಅಂತ ಎದಕ್ಕಂತಾರ ಅಂದ್ರೆ, ಮಹಾತ್ಮರು ಊರಿಗೆ ಬರ್ತಾರ ಅಂತಂದ್ರೆ ಎಲ್ಲರೂ ಎದ್ದು ಹೊರಗೆ ಬಂದು ನಿಂತ್ಕೊಂಡು ಶಿವಾಯನಮ ಅನ್ಕೊಂತ ರೋಡ್ನಾಗ ಅಡ್ಡಾಡ್ತಾರಲ್ಲ, ಎಂಥ ಮಾಡಲಗೇರಿಗೆನ ಊರಂತಾರ. ಅದಕ್ಕೆ ನಮ್ಮ ವೀರೇಶ್ವರ ಅಜ್ಜ ಅವ್ರು ಹೇಳಿದ್ರು, ಇದು ಮಾಡಲಗಿರಿ ಅಲ್ಲ, ಇದು ಮಾಡಲ್ಗಿರಿ ಅಂತ. ಮಾಡಲ್ ಅಂತಂದ್ರೆ ಮತ್ತೊಬ್ಬರಿಗೆ ಮಾದರಿ ಮಾಡಿ ಆದರ್ಶ ಆಗುವಂಥದ್ದು, ಮತ್ತೊಬ್ಬರಿಗೆ ಏ ಇಂಥ ಊರಾಗ ಹೋಗಿ ನೋಡ್ಕೊಂಬರ್ರಿಪ್ಪ ಅನ್ನೋ ಹಂಗೆ. ಬಹುತೇಕ ಈ ವರ್ಷದ ಪಾದಯಾತ್ರೆ ಒಳಗೆ ನಂಬರ್ ಒನ್ ಪಾದಯಾತ್ರೆ ಯಾವ ಊರಾಗ ಆಗೈತೆ ಅಂದ್ರೆ ಅದು ಮಾಡಲಗೇರಿ ಒಳಗೆ ಆಗೈತೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನೋಡ್ರಿ, ಭಾರತ ದೇಶದೊಳಗೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಸಂಸ್ಕಾರ ಎಂಥದ್ದಿತ್ತು ಅಂದ್ರೆ, ಪಕ್ಕದ ಮನೆ ಅವಂಗೆ ಏನಾದ್ರೂ ನೋವಾಗೈತೆ ಅಂದ್ರೆ ಈ ಕಡೆ ಕುಂತ ಅಳತಿದ್ದ. ನಮ್ಮ ಮನ್ಯಾಗ ಯಾರಿಗಾದ್ರೂ ನಡ್ಕೊಂತ ಹೋಗೋ ಟೈಮ್ದೊಳಗೆ ಅವಂಗ ಕಾಲಾಗ ಮುಳ್ಳು ನಟ್ಟೈತಂದ್ರೆ ಇವನ್ ಕಣ್ಣಾಗ ನೀರು ಬರ್ತಿತ್ತು. ನೋಡ್ರಿ, ಎಷ್ಟು ಆದರ್ಶದಿಂದ ನಾವೆಲ್ಲ ಬದುಕಿದ್ವಿ ಅಂತಂದ್ರೆ, ಹೊರದೇಶದವರು ಇನ್ನೂ ಗಿಡದಾಗ ಮಂಗ್ಯನಾಟ ಆಡುವಂಥ ಟೈಮ್ದೊಳಗೆ ನಮ್ಮ ದೇಶದವರು ದೊಡ್ಡ ದೊಡ್ಡ ವೇದಗಳನ್ನು ಬರೆದಿದ್ರು. ಹೊರದೇಶದಾಗಿರ್ತಕ್ಕಂಥ ಪಾಶ್ಚಿಮಾತ್ಯರು ಇವತ್ತು ಭಾಳಷ್ಟು ಮಂದಿ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ನೋಡ್ತೀವಿ, ನೋಡಿ ಅದ್ರ ಹಂಗೆ ಮಾಡಕ್ಕೆ ಹೋಗ್ತೀವಿ. ಆದ್ರೆ ನಮ್ಮ ಪರಂಪರೆ ಎಷ್ಟು ದೊಡ್ಡದೈತೆ ಅನ್ನುವಂಥದ್ದನ್ನು ನಾವ್ಯಾರು ಕೂಡ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಹಾಗಾಗಿ ಇಡೀ ಜಗತ್ತಿಗೆ ಆಧ್ಯಾತ್ಮ ತತ್ವವನ್ನು ಬೋಧನೆ ಮಾಡಿರ್ತಕ್ಕಂಥ ಅಪೂರ್ವ ದೇಶ ಅಂತಂದ್ರೆ ಅದು ಭಾರತ ದೇಶ. ಈ ದೇಶದಾಗ ಹುಟ್ಟಿವಿ ಅನ್ನೋದೇ ಒಂದು ಹೆಮ್ಮೆ. ಭಾಳ ಮಂದಿ ತಿಳ್ಕೊಂಡಾರ ನಾವು ಕೇವಲ ಮನೆ ಕಟ್ಟಕ್ಕೆ ಬಂದವರಲ್ಲ, ಕೇವಲ ಮದುವೆಯಾಗಿ ಮಕ್ಕಳಿಗೆ ಜನ್ಮ ಕೊಟ್ಟು ಇಲ್ಲಿಂದ ಹೋಗಾಕ್ ಬಂದವರಲ್ಲ. ನಾವು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಯಾವ ಕಾರಣಕ್ಕಾಗಿ ನಾವು ಹುಟ್ಟಿನಿ, ಹುಟ್ಟಿದ ಮೇಲೆ ಏನು ಮಾಡ್ಬೇಕಾಗ್ಯದ ಅದನ್ನು ತಿಳ್ಕೊಂಡು ಸಾಕ್ಷಾತ್ಕಾರ ಮಾಡಿಕೊಂಡು ದಿವ್ಯಾನುಭೂತಿ ಒಳಗೆ ಬದುಕಿ ಹೋಗಾಕ್ ಬಂದವರೇ ಹೊರತಾಗಿ ಕೇವಲ ಮನಿ ಕಟ್ಟಿ ಹೊಲ ಹಿಡ್ಕೊಂಡು ಮತ್ತೊಂದು ಮಾಡಿ ಇದನ್ನಷ್ಟೇ ಮಾಡಕ್ಕೆ ನಾವು ಯಾರೂ ಕೂಡ ಈ ಭೂಮಿ ಮೇಲೆ ಬಂದಿಲ್ಲ. ಯಾವುದನ್ನು ನಾವು ಮಾಡಾಕತ್ತೀವಲ್ಲ, ಇದು ಯಾವುದು ಸತ್ಯ ಅಲ್ಲ, ನಿಮ್ಗೆ ಗೊತ್ತಿರಲಿ ಇದೆಲ್ಲ. ನೀವೆಲ್ಲ ಅನ್ಕೋಬೋದು ಏನಂತ, ಏ ನಾ ಭಾರಿ ಚಲೋ ಮಾಡಿಬಿಟ್ಟೇನ್ರಿ ಅಂತ. ನೀ ಇರೋ ಮಟ್ಟ ಅಟ್ಟ ನಿನ್ನ ಮಕ್ಕಳು ನೆನೆಸ್ತಾವ ನಿಮ್ಮನ್ನ. ನೀವು ಹೋದ ಮೇಲೆ ನಿನ್ನ ಫೋಟೋ ಸಹಿತ ಹಾಕೋದಿಲ್ಲ, ಒಂದ್ಸಲ ಹಾಕ್ತಾರೆ ಮತ್ತೆ ಎರಡನೇ ಸಲ ತೆಗೆದ್ರ ಅದು ಹೋತ. ಒಂದು ಫೋಟೋನೂ ಸಹಿತ ಇಲ್ಲಾರ್ದಂಥ ಭಾವನಾದೊಳಗೆ ನಾವೆಲ್ಲ ಬದುಕುವಂಥ ಪ್ರೇಮ ಬರ್ತದೆ. ಆದರೆ ಇದ್ದಾಗ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಶಿವಶಿವ ಎನಬಾರದೆ ಹೇಳ್ತಾರೆ ಒಂದು ಕಡೆ. ನರಜನ್ಮಕ್ಕೆ ಬಂದಿಯಲ್ಲಪ್ಪ, ಈ ನರಜನ್ಮಕ್ಕೆ ಬಂದಂಥ ಟೈಮ್ದೊಳಗೆ, ಈ ನಾಲಿಗೆ ಕೊಟ್ಟಂಥ ಟೈಮ್ದೊಳಗೆ ಯಾರನ್ನು ಹೊಗಳವ್ರ, ಯಾರನ್ನು ಇದು ಮಾಡವ್ರ, ಯಾರಾದ್ರೂ ಒಂದು ಸಾವಿರ ರೂಪಾಯಿ ರೊಕ್ಕ ಕೊಟ್ಟವ್ರನ್ನ ಹೊಗಳಕ್ಕೆ ಬಂದಿಲ್ಲ ನಾವಿಲ್ಲಿ. ಯಾರು ಒಂದು ರೂಪಾಯಿ ರೊಕ್ಕ ಕೊಟ್ಟವ್ರನ್ನ ಹೊಗಳಕ್ಕೆ ಬಂದಿಲ್ಲ. ಯಾರನ್ನು ಹೊಗಳಬೇಕು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ರೊಕ್ಕ ನಾವು ಕೊಟ್ಟಿವಿ ಅಂತಂದಾಗ ನಮ್ಮನ್ನು ನಾವು ಹೊಗಳ್ತೀವಿ, ನಾವು ಹೊಗಳ್ಕೋತೀವಿ. ಆದ್ರೆ ಭಗವಂತ ನೀ ಹುಟ್ಟೋದಕ್ಕಿಂತ ಪೂರ್ವದೊಳಗೆ ನೋಡ್ರಿ ಎಷ್ಟು ಅದ್ಭುತವಾದಂತ ಎಲ್ಲಿ ಜಾಗ ಐತೆ ಅಲ್ಲೇ ಕುಂದ್ರಪ್ಪ ಒಂದು ಹತ್ತು ನಿಮಿಷ ಆಗಿಲ್ಲ. ನೀ ಹುಟ್ಟೋದಕ್ಕಿಂತ ಪೂರ್ವದೊಳಗೆ ಭಗವಂತ ಎಷ್ಟು ಅದ್ಭುತವಾದಂತ ಇದನ್ನ ಮಾಡಿಟ್ಟಾನ ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಒಂದು ಮನೆಯಾಗಿರುವಂತ ಒಂದು ಕನ್ಯೆಯನ್ನ, ಒಂದು ಮಗಳನ್ನ ಬ್ಯಾರೆದ್ರ ಮನೆಗೆ ಕಳಿಸ್ಬೇಕಾದ್ರೆ ನೂರ ಎಂಟು ಸಲ ವಿಚಾರ ಮಾಡ್ತೀರಿ ನೀವೆಲ್ಲ ಕುಂತವ್ರು. ಅವ ಚಲೋ ನೌಕರಿ ಅದಾನಿಲ್ಲೋ, ಏ ಅವ ನೌಕರಿ ಬಿಟ್ಟು ಮತ್ತೇನ್ ಬೇರೆ ಮಾಡ್ತಾನೋ, ಎಂಟತ್ತು ಮಂದಿ ಹಿರಿಯರು ಕರ್ಕೊಂಡು ಹೋಗೋದು, ನೋಡೋದು, ಹೊಳ್ಳಿ ಬರೋದು, ಇಷ್ಟೆಲ್ಲ ಮಾಡಿದ ಮೇಲೆ ಒಬ್ಬ ಮಗಳನ್ನ ಆ ಮನೆಗೆ ಕೊಡ್ಬೇಕಾದ್ರೆ ಇತ್ತಿತ್ತಾಗ ರೈತರಿಗೆ ಕನ್ಯೆ ಕೊಡೋದು ಬಿಟ್ಟಾರ ಭಾಳ ಮಂದಿ. ಭಾಳ ಮಂದಿ ಗೊತ್ತಿರ್ಲಿ, ಈ ಊರಾಗಿರ್ತಕ್ಕಂಥವ್ರು ಪ್ರತಿಯೊಬ್ಬರು ರೈತರ ಇರೋದ್ರಿಂದ ಒಂದು ಕಿಮ್ಮತ್ತಿನ ಮಾತು ಹೇಳೋದು ಅಂತಂದ್ರೆ, ಇನ್ನು ಸ್ವಲ್ಪ ದಿವಸ ಬಿಟ್ರೆ ಇವತ್ತೇನು ದೊಡ್ಡ ದೊಡ್ಡ ಉದ್ಯಮಿಗಳು ಬೆಂಚ್ ಕಾರ್ನಾಗ ಅಡ್ಡಾಡ್ತಾರಲ್ಲ, ಇನ್ನೊಂದು ಹತ್ತು ಹದಿನೈದು ವರ್ಷ ಬಿಟ್ರೆ ನಮ್ಮ ರೈತರು ಹೆಲಿಕಾಪ್ಟರ್ನಾಗ ಅಡ್ಡಾಡುವಷ್ಟು ಮಟ್ಟಿಗೆ ದೊಡ್ಡ ಕಿಮ್ಮತ್ತು ಬರ್ತೈತೆ ಅವ್ರಿಗೆ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕು. ಮುಂದ್ ಕುಂತ್ ಚಪ್ಪಾಳಿ ಹೊಡೆದವ್ರು ರೈತರಿಗೆ ಕನ್ಯೆ ಕೊಡ್ಬೇಕಲ್ಲ ಇವ. ಮತ್ತ ಹೌದು, ಕಾರಣ ಬರೇ ನೌಕರಿನ ಬೇಕಂತ ಹೊಂಟ್ರೆ ಮತ್ತೆ ಉಳ್ಕಿದವ್ರು ಏನು ರೈತರ ಪರಿಸ್ಥಿತಿ ಅಂತದ್ದು ದೊಡ್ಡದೈತಂದ್ರ ಅವ ಜಗತ್ತಿಗೆ ಅನ್ನ ಹಾಕ್ತಾನ, ಜಗತ್ತಿಗೆ ಅನ್ನ ಹಾಕ್ತಾನ. ಅನ್ನ ಹಾಕಿ ಮತ್ತೆ ನನಗೇನು ಗೊತ್ತಿಲ್ಲ, ಚಲೋದೆಲ್ಲ ಮಾರ್ಕೆಟಿಗೆ ಕಳಿಸ್ತಾನ, ಕೆಟ್ಟದ್ದು ಹುಳುಕಿದ್ದಿದ್ದು ಅರ್ಧ ಕಟ್ ಮಾಡಿ ಮನ್ಯಾಗ ಇಟ್ಕೊಂಡು ಮತ್ತೆ ಆತಿತ್ತಾನ. ಎಷ್ಟು ವಿಚಿತ್ರ ನೋಡ್ರಿ. ಯಾವತ್ತೂ ರೈತ ಮೋಸ ಮಾಡೋದಿಲ್ಲ. ಬೇರೆ ಬೇರೆ ಯಾರಾದ್ರೂ ಮೋಸ ಮಾಡ್ಬೋದು ಈ ಜಗತ್ತಿನಾಗ, ರೈತ ಮೋಸ ಮಾಡಕ್ಕಾಗೋದಿಲ್ಲ. ಕರೋನಾ ಬಂದ ಟೈಮ್ದೊಳಗ ಕರೋನಾ ಬಂದ ಟೈಮ್ದೊಳಗ ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಅಂತ ಕೊಟ್ರು. ಎಲ್ಲರಿಗೂ ವರ್ಕ್ ಫ್ರಮ್ ಅಂತ ಹೋಮ್ ಅಂತ ಕೊಟ್ರು. ಅವ್ರು ಲ್ಯಾಪ್ಟಾಪ್ ಇಟ್ಕೊಂಡು ಕಪ್ಪು ಕ ಮಗ್ಗಲ್ದಾಗ ಕಪ್ಪು ತಿಂಡಿ ತಿನಿಸು ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡಕತ್ತಾರ. ಮತ್ತೆ ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಕೊಟ್ಟಂಗ ರೈತರು ಏನಾದ್ರು ಮತ್ತೆ ಸ್ವತಃ ತಾವ ವರ್ಕ್ ಫ್ರಮ್ ಹೋಮ್ ಅಂತ ತಿಳ್ಕೊಂಡು ನನಗೆ ಬೇಕಾಗಿದ್ದ ಆಟ ನಾ ಬೆಳ್ಕೊತೀನಿ, ಜಗತ್ತಿನ ಸುದ್ದಿ ನನಗೆ ಬೇಡ ಅಂತ ಅಂದ್ಬಿಟ್ರೆ ಜಗತ್ತು ಅರ್ಧ ಅಲ್ಲಿ ಅರ್ಧಕ್ಕೆ ಅಲ್ಲೇ ಹೋಗ್ಬಿಡ್ತದ. ಕಾರಣ ಅವ ಯಾವತ್ತೂ ಯಾವತ್ತು ಉಳುದನ್ನ ಉಡುವುದನ್ನ ಬಿಡುವುದೇ ಇಲ್ಲವ. ಬೇಕಾದ್ದಾಗ್ಲಿ, ಬಾಂಬ್ ಹಾಕ್ಲಿ, ಮತ್ತೊಂದ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡಿದ್ರು ಸಹಿತ ಅದಕ್ಕ ಒಂದ್ ಕಡೆ ಹೇಳ್ಯಾರ ಬಸವಣ್ಣವರು, ಯಾರು ದೊಡ್ಡವರು ಅಂತಂದ್ರೆ ಕೃಷಿ ಕೃತ್ಯ ಕಾಯಕವ ಮಾಡಿ ದಾಸೋಹ ಮಾಡುವ ಪರಮ ಸದ್ಭಕ್ತನ ತೋರಯ್ಯ ಎನಗೆ. ಕೃಷಿ ಕೃತ್ಯ ಕಾಯಕವನ್ನ ಮಾಡುವಂತ ಪರಮ ಸದ್ಭಕ್ತನ ಮುಖ ತೋರ್ಸಂಗಿಲ್ಲ ಅವರು. ಬಸವಣ್ಣವ್ರು ಹೇಳಿರುವಂತ ಮಾತಿದು, ನಾ ಹೇಳಿರುವಂತ ಮಾತಲ್ಲ. ಯಾರು ಸರಿಯಾಗಿ ಕೃಷಿ ಮಾಡ್ತಾರ, ಯಾರು ಸರಿಯಾಗಿ ಹೊಲದಾಗ ದುಡಿತಾರ, ಹೊಲದಾಗ ದುಡಿದು ಒಬ್ಬ ವ್ಯಕ್ತಿ ಭೂಮಿ ತಾಯಿ ಯಾವಾಗ ಖುಷಿ ಆಗತ್ತ ಅಂತಂದ್ರೆ ಕೇವಲ ಮಳಿ ನೀರು ಬಿದ್ದಾಗ ಭೂಮಿ ತಾಯಿ ಖುಷಿ ಆಗೋದಿಲ್ಲ. ಮೈಯಾಗ ಬಾಳ್ ಮಂದಿ ತಿಳ್ಕೊಂಡಾರ ಮ್ಯಾಗ್ಲಿಂದ ಮಳಿ ಆದಾಗ ಭೂಮಿ ತಾಯಿ ಬಾಳ ಖುಷಿ ಆಗ್ತದ ಅಂತ. ಭೂಮಿ ತಾಯಿ ಖುಷಿ ಯಾವಾಗ ಆಕತಿ ಕರೆ ಕರೆ ಅಂತಂದ್ರೆ ಮ್ಯಾಗ್ಲಿರುವಂತ ಮಳಿ ನೀರು ತಳಗ ಬಿದ್ದಾಗ ಖುಷಿ ಆಗೋದಿಲ್ಲ. ತನ್ನ ಮಗ ಆಗಿರತಕ್ಕಂಥ ರೈತನ ಮೈಯಾಗಿರುವಂತ ಬೆವರಿನ ಹನಿ ಭೂಮಿ ತಾಯಿಗೆ ಬಿದ್ದಾಗ ಬಹಳ ಖುಷಿ ಪಡ್ತಾಳ. ಅದಕ್ಕೆ ಅವ್ರಂತಾರ ಬಸವಣ್ಣನವರು, ಕೃಷಿ ಕೃತ್ಯ ಕಾಯಕವ ಮಾಡಿ ದಾಸೋಹ ಮಾಡುವವನ. ಯಾರು ಕೃಷಿ ಕೃತ್ಯಕ ಕಾಯಕವನ್ನ ಮಾಡಿ ತಾನು ಗಳಿಸಿರ್ತಕ್ಕಂಥ ಹಣದೊಳಗ ಒಂದಿಷ್ಟು ದಾಸೋಹ ಮಾಡ್ತಾನ ಅಂತವನು ಮಖ ತೋರಿಸೋದು ಬೇಡ, ಅಂತವನ ಪಾದ ತೋರಿಸ ಅಂತ ತಿಳ್ಕೊಂಡು ಬಸವಣ್ಣನವರ ಹೇಳ್ಬೇಕಾದ್ರೆ ನಿಮ್ಗೆ ಕಿಮ್ಮತ್ತು ಎಷ್ಟು ದೊಡ್ಡದಿರ್ಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ಎಲ್ಲಾ ರೈತರಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ ಅಂತ ತಟ್ಕೋಬೇಕು ನಾವು.
ಹೇಳ್ಬೇಕಾಗಿರುವಂತಹದ್ದು, ಒಂದು ಮನೆಯಾಗಿರ್ತಕ್ಕಂಥ ಕನ್ಯೆಯನ್ನ ಬ್ಯಾರೆದರ ಮನೆಗೆ ಕಳಿಸ್ಬೇಕಾದ್ರ ಎಷ್ಟು ಸಲ ವಿಚಾರ ಮಾಡ್ತೀರಿ? ಇತ್ತಿತ್ತ ಕನ್ಯೆ ಹುಡುಕೋರ್ ಸಂಖ್ಯೆ ಇಟ್ಟಾಗ್ಬಿಟ್ಟೈತಿ. ಮನೆಯಾಗಿರ್ತಕ್ಕಂಥ ಮಗಳನ್ನ ಬ್ಯಾರೆದರ ಮನೆಗೆ ಕಳಿಸ್ಬೇಕಾದ್ರೆ ನೂರ ಎಂಟು ಸಲ ವಿಚಾರ ಮಾಡ್ಬೇಕಾದ್ರೆ, ಮ್ಯಾಗಿದ್ದ ಪರಮಾತ್ಮ ನಮ್ಮನ್ನ ಈ ಭೂಮಿ ಕಳಿಸ್ಬೇಕಾದ್ರೆ ಅವ ಎಷ್ಟು ವಿಚಾರ ಮಾಡಿರ್ಬೇಕು? ಹಂಗ ಮನ್ಯಾಗ ಕುತ್ಕೊಂಡು ವಿಚಾರ ಮಾಡ್ರಿ. ಹೌದು, ಈಗ ಎಷ್ಟು ಲೈಟ್ ಹಚ್ಚಿದ್ರಿ ಸೂರ್ಯನ ಬೆಳಕು ಕೊಡಾಕತ್ತಪ್ಪ? ಇಲ್ಲೇ ಲೈಟ್ ಹಚ್ಚಾರ, ಇಲ್ಲಿ ಒಂದೆರಡು ಹಚ್ಚಾರ. ಇಲ್ಲಿ ಎಷ್ಟು ಲೈಟ್ ಹಚ್ಚಿದ್ರೆ ಸೂರ್ಯನ ಬೆಳಕು ಕೊಡಕಾಕೈತಿ ನಮಗ. ಮತ್ತ ಇದನ್ನ ಯಾರ ಸಂಬಂಧ ಮಾಡಿಟ್ಟಾನವ? ನಾವ್ ಅಂತೀವಿ, ನಮಗೇನ್ ದೇವ್ರ ಪಾರ ಸಂಬಂಧ ಇಲ್ಲ ಬಿಡ್ರಿ, ನಮಗೆ ಆ ಗುರುಗಳ ಸಂಬಂಧ ಇಲ್ಲ ಬಿಡ್ರಿ ಅಂತ ಬಾಳ ಊರಾಗ ಅಂತಾರ. ನಾ ಕೇಳ್ತೀನಿ ನಿಮಗ, ನೀವೆಲ್ಲ ನಾವೆಲ್ಲ ಭಗವಂತನ ಮಕ್ಕಳು. ನಾವು ಭಗವಂತ ಕರುಣಾಮಯಿಯಾಗಿ ಅನೇಕ ಲಕ್ಷ ಜೀವರಾಶಿಗಳನ್ನ ದಾಟಿಸಿಕೊಂಡು ನಾವೆಲ್ಲರೂ ಮನುಷ್ಯರಾಗ್ಬೇಕು, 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 ಮಾನವರಾಗ್ಬೇಕು ಅಂತ ಎಂಬತ್ನಾಲ್ಕು ಲಕ್ಷ ದಾಟಿಕೊಂಡು ಇಲ್ಲಿ ಬಂದೀವಿ. ಇಲ್ಲಿ ಬಂದ ನಂತರದಲ್ಲಿ ಚಲೋದ ಮಾಡ್ಬೇಕಾಗಿತ್ತು. ನಾವು ತೆಳಗಿಲಿಂದ ಮ್ಯಾಗ ಹೊಕ್ಕೊಂತ ಹೊಕ್ಕೊಂತ ಪ್ರಮೋಷನ್ ಹಾಕೊಂತ ಬರ್ತದಲ್ಲ, ಹಂಗ ನಮಗೂ ಪ್ರಮೋಷನ್ ಹಾಕೊಂತ ಪ್ರಮೋಷನ್ ಹಾಕೊಂತ ಮಾನವ ಜನ್ಮಕ್ಕೆ ಬಂದೀವಲ್ಲಪ್ಪ. ಇಲ್ಲಿ ಪ್ರಮೋಷನ್ ಹಾಕೊಂಡು ಬಂದು ಮಾನವ ಜನ್ಮ ಅಂತ್ಯ ಆಗ್ಬೇಕಾಗಿತ್ತು. ಇಲ್ಲಿ ಬಂದು ಬರೇ ಅದನ್ನ ಮಾಡಿದೆ, ಇದನ್ನ ಮಾಡಿದೆ, ಹಂಗಾತು ಹಿಂಗಾತು, ಊರ್ ಮಂದಿ ಕೊಟ್ಟಾಗೆಲ್ಲ ಮಕ ಕಟ್ಕೊಳ್ಳೋದು, ಊರ್ ಮಂದಿ ಕೊಟ್ಟಾಗೆಲ್ಲ ಜಾತಿ ಮಾಡ್ಕೊಳ್ಳೋದು, ಊರ್ ಮಂದಿ ಕೊಟ್ಟಾಗೆಲ್ಲ ರಾಜಕೀಯ ಮಾಡ್ಕೊಳ್ಳೋದು. ಯಾರು ಎಲ್ಲಿಂದ ತುಂಬ ಕಳಿಸ್ಯಾರ ಇವನ್ನ? ಯಾರು ತುಂಬ ಕಳಿಸ್ಯಾರ? ನಾವು ತುಂಬ್ಕೊಂಡು ಕುಂತೀವಿ ಅಟ್ಟ. ಆದ್ರೆ ನಾವೆಲ್ಲ ಬಂದವರು ರಾಜಕೀಯದವ್ರನ್ನ ಹೊಗಳಾಕ್ ಬಂದಿಲ್ಲ, ಯಾವ್ದೋ ಒಬ್ಬ ಜಾತಿ ಲೀಡರ್ನ ಹೊಗಳಾಕ್ ಬಂದಿಲ್ಲ. ಯಾರನ್ನ ಹೊಗಳಾಕ್ ನಾವೆಲ್ಲ ಈ ಭೂಮಿ ಮೇಲೆ ಬಂದೀವಿ ಅಂದ್ರೆ, ಜೀವನ ಕೊಟ್ಟಾನ, ಜೀವನ ಮಾಡೋದಕ್ಕೆ ಬದುಕ ಕೊಟ್ಟಾನ, ಬದುಕಾಕ ಏನ್ ಬೇಕು ಎಲ್ಲಾ ತಯಾರು ಮಾಡಿಟ್ಟಾನ. ಆ ಭಗವಂತನ ಹೊಗಳಾಕ ಬಂದವರೇ ಹೊರತಾಗಿ ಯಾರೋ ನಾಲ್ಕು ಮಂದಿಯನ್ನು ಹೊಗಳಾಕ್ ನಮ್ಮ ಜೀವನ ಇಟ್ಕೊಳಕ್ ಹೋಗ್ಬಾರದು ನಾವೆಲ್ಲ. ನೋಡ್ರಿ, ಎಷ್ಟು ಚಲೋ ಕೊಟ್ಟಾನ ಅಂತಂದ್ರೆ, ಒಂದು ಸಿಲಿಂಡರ್ ಗ್ಯಾಸ್ ಮನೆಗೆ ತಂದ್ರೆ ಅಂದ್ರೆ ಎಷ್ಟೈತೆ ಇವ ರೊಕ್ಕ? ಸಿಲಿಂಡರ್ ಗ್ಯಾಸ್ ತಂದಿರಿ ಇಲ್ಲಿ ಮನೆಗೆ ಒಂದ್ ಸಾವಿರ ಐತೆ, ಎರಡ್ ಸಾವಿರ ಐತಿ ಈಗ? ಒಂಬೈನೂರ ಎಂಬತ್ತು, ಒಂದ್ ಸಾವಿರ ರೂಪಾಯಿ ಹಿಡ್ಕೊರಿ. ಒಂದು ಸಿಲಿಂಡರ್ ಗ್ಯಾಸ್ ತಗೊಂಡು ಬಂದ್ರೆ ಇಷ್ಟ ಕೊಂಡ ನೀವು ರೊಕ್ಕ ಕೊಡ್ತೀರಿ. ಒಂದು ಆಕ್ಸಿಜನ್ ಯಾವ್ದಾದ್ರು ವೆಂಟಿಲೇಟರ್ನಾಗ ಹೋಗಿ ಮಲ್ಕೊಂಡ್ರೆ ಅಂದ್ರೆ ಹಾಸ್ಪಿಟಲ್ನಾಗ ವೆಂಟಿಲೇಟರ್ ಇಟ್ಟಿರ್ತಾರೆ. ಎಂಬತ್ತು ವರ್ಷದ ಮುದುಕಗೆ ಎಂಬತ್ತು ವರ್ಷದ ಮುದುಕ ಕರೋನಾ ಅಟ್ಯಾಕ್ ಆಗಿತ್ತು. ಎಂಬತ್ತು ವರ್ಷದ ಮುದುಕ ಕರೋನಾ ಅಟ್ಯಾಕ್ ಆದಂತ ಟೈಮ್ದೊಳಗೆ ಅವನು ಹೋಗಿ ಹಾಸ್ಪಿಟಲ್ನಾಗ ಸೇರ್ ಸೇರ್ಪಡೆ ಮಾಡಿದ್ರು. ಮಾಡಿ ಹದಿನೈದು ದಿವಸ ಆದ್ಮೇಲೆ ಕರೋನಾ ಅವ್ನಿಗೆ ವಾಸಿ ಆಯ್ತು. ವಾಸಿ ಆದ್ಮೇಲೆ ಯಾರೋ ಒಬ್ರು ಆ ಡಾಕ್ಟರ್ ಬಂದು ಬಿಲ್ ಕೊಟ್ರು ಅವ್ನ ಕೈಯಾಗ. ಬಿಲ್ಲು ಹತ್ತು ಲಕ್ಷ ಆಗಿತ್ತು. ಹದಿನೈದು ದಿವಸ ಹಾಸ್ಪಿಟಲ್ನಾಗ ಇದ್ದಿದ್ದಕ್ಕೆ ಹತ್ತು ಲಕ್ಷ ರೂಪಾಯಿ ಬಿಲ್ ಆಗಿತ್ತು. ಹತ್ತು ಲಕ್ಷ ರೂಪಾಯಿ ಬಿಲ್ ನೋಡಿ ಅಳಾಕತ್ತಾವ ಮುದುಕ. ಮುದುಕ ಅಳಾಕತ್ತಿದ್ದನ್ನು ನೋಡಿ ಡಾಕ್ಟರ್ ಅಂತಾನ, ಇಪ್ಪತ್ತು ವರ್ಷದ ಹುಡುಗರ ಬದುಕಿಲ್ಲ ಕರೋನಾ ಟೈಮ್ದಾಗ, ಎಂಬತ್ತು ವರ್ಷ ಆಗೈತಿ ನಿನಗ ಬದುಕಿದಿ, ಹತ್ತು ಲಕ್ಷ ರೂಪಾಯಿ ಬಿಲ್ ಕೊಡಾಕ ಅಳಾಕತ್ತಿಲ್ಲ ಅಂತ ಕೇಳಿದಾಗ ಮುದುಕ್ ಒಂದು ಚಲೋ ಮಾತು ಹೇಳಿದ. ಏನ್ ಮಾತು ಹೇಳಿದ ಅಂತಂದ್ರೆ, ನೋಡ್ರಿ, ನಾನು ಅಳಾಕತ್ತಿದ್ದ ಹತ್ತು ಲಕ್ಷ ರೂಪಾಯಿ ಬಿಲ್ ಆಗೈತೆ ಅಂತ ಅಳಾಕತ್ತಿಲ್ಲ, ಹದಿನೈದು ದಿವಸ ವೆಂಟಿಲೇಟರ್ ಮೇಲೆ ನನ್ನ ಹಾಸ್ಪಿಟಲ್ ಇಟ್ಕೊಂಡಿದ್ದಕ್ಕೆ ನಿಮ್ಮ ಬಿಲ್ ಹತ್ತು ಲಕ್ಷ ಆಕೈತೆ ಅಂದ್ರೆ ನಾ ಎಂದ ಜಗತ್ತಾಗ ಹುಟ್ಟಿನಿ ಎಂಬತ್ತು ವರ್ಷದಿಂದ ಪರಮಾತ್ಮ ಫ್ರೀಯಾಗಿ ಗಾಳಿ ಕೊಟ್ಟಾನ, ಫ್ರೀಯಾಗಿ ನೀರು ಕೊಟ್ಟಾನ, ಫ್ರೀಯಾಗಿ ಎಲ್ಲ ಕೊಟ್ಟಾನ. ಅವನ ಬಗ್ಗೆ ಒಂದು ದಿವಸ ಚಿಂತನೆ ಮಾಡ್ಲಿಲ್ಲಲ್ಲ ಅಂತ ತಿಳ್ಕೊಂಡು ಇವತ್ತು ಅವನ ಬಗ್ಗೆ ನೆನಪಾಗಿ ಅಳಾಕತ್ತೀನಿ ಅನ್ನುವಂಥ ಮಾತನ್ನ ಅವ ಹೇಳಿದ ನಾನು. ಇದನ್ನ ಯಾಕೆ ನಾನು ನಿಮ್ಗೆ ಹೇಳೋದು ಅಂದ್ರೆ, I C ಯುದೊಳಗೆ ಜ್ಞಾನೋದಯ ಆಗೋದಲ್ಲ. ಭಾಳ ಮಂದಿ ಜ್ಞಾನೋದಯ ಯಾವಾಗ ಆಕತ್ತಂದ್ರೆ ನಾಳೆ ಜೀವ ಹೊಕ್ಕೈತಂದಾಗ ಇವತ್ತು ಶಿವ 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 ಅನ್ಕೋತ ಇವತ್ತು ಮಕ್ಕೋತಾರ. ದೇಹಕ್ಕೆ ಏನಾದ್ರೂ ಅನಾರೋಗ್ಯ ಆಯ್ತು ಅಂದ್ರೆ ಅವಾಗ ಶಿವ ನೆನಪಕ್ಕಾನ, ಅವಾಗ ನೆನಪಾಗೋದಲ್ಲ. ಎಲ್ಲಾ ಚಲೋ ಇದ್ದಾಗ ನೆನಪ, ಎಲ್ಲಾ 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 ಚಲೋ ಇರ್ತದಲ್ಲ, ಬಹಳ ಆನಂದ ಕಾಲದೊಳಗೆ ಇರ್ತೀಯಲ್ಲ. ಉಂಬಾಗಲಿಲ್ಲನ್ನ ಉಡುವಾಗಲಿಲ್ಲನ್ನ ಬಂಧುಗಳು ಬಂದಾಗಲಿಲ್ಲನ್ನ. ಉಂಬಾಗಂದ್ರೆ ಉಣ್ಣುವಾಗ ಯಾರಾದ್ರೂ ಬಂದ್ರೆ ಇಲ್ಲ ಅನ್ನಂಗಿಲ್ಲ. ಉಣ್ಣುವಾಗ ಯಾರು ಮನೆಯವ್ರು ಬರ್ಲಿ, ಬೀಗರು ಬರ್ಲಿ, ಏ ತಗೋ ಇದ್ರಾಗ ಒಂದ್ ತುತ್ತ ಅಂತ ಹೇಳ್ತಾನೆ. ಉಂಬಾಗಲಿಲ್ಲನ್ನ ಉಡುವಾಗಲಿಲ್ಲನ್ನ. ಹಾಕೊಳಕ್ ಬಟ್ಟೆ ಬೇಕಂದ್ರೆ ಮನೆಯವ್ರಿಗೂ ಒಂದ್ ಬಟ್ಟೆ ಬೇಕಂತ ತಾನು ಖರೀದಿ ಮಾಡ್ಕೊಂಡ್ ಬರ್ತಾನೆ. ಉಡುವಾಗಲಿಲ್ಲನ್ನ ಬಂಧುಗಳು ಬಂದಾಗಲಿಲ್ಲನ್ನ. ಯಾರು ಬಂಧುಗಳು ಬಂದ್ರು ಅಂತಂದ್ರೆ ಅವಾಗನೂ ಇಲ್ಲ ನಂಗೆ ಮನುಷ್ಯ ಆಯ್ತು ನನ್ನ ಕಡೆ ಇಟ್ಟೈತಿ ಅದ್ರಾಗ ಒಂದಿಷ್ಟು ತಗೊಂಡು ಹೋಗಂತ. ಮತ್ತು ಉಣ್ಣಾಕ್ ಬಂದಾಗಿಲ್ಲ ಅನ್ನಂಗಿಲ್ಲ, ಬಂಧುಗಳು ಬಂದಾಗಿಲ್ಲ ಅನ್ನಂಗಿಲ್ಲ. ಲಿಂಗಕ್ಕೆ ಇಲ್ಲೆಂಬ, ಲಿಂಗಕ್ಕೆ ಇಲ್ಲಂಬ ಅಂದ್ರೆ ಊರಾಗ ಒಂದ್ ದೊಡ್ಡ ಕಾರ್ಯಕ್ರಮ ಮಾಡಕತ್ತೀವ್ರಿ, ದೊಡ್ಡ ದೇವಸ್ಥಾನ ಕಟ್ಟಿವ್ರಿ, ಏ ಈಗೇನ್ ನಮ್ಗೇನ್ ಆಗೋದಿಲ್ಲ ಬಿಡ್ರಿ, ನಮ್ನೇನ್ ಕೇಳಿ ಕಟ್ಟಿರ ನೀವು ಗುಡಿನ, ನಮ್ ಕೇಳಿ ಕಟ್ಟಿದ್ರೆ ನಾವು ಕೊಡ್ತಿದ್ವಪ್ಪ, ಈಗ ಆಗೋದಿಲ್ಲ ನಿಮ್ ಮುಂದ್ ನಡ್ರಿ ಅಂತ ತಿಳ್ಕೊಂಡು. ಲಿಂಗಕ್ಕೆ ಇಲ್ಲೆಂಬ, ಬಂದ ಪುರಾತನರಿಗೆ ಇಲ್ಲೆಂಬ. ಯಾರ ಮನಿ ಮುಂದೆ ಭಿಕ್ಷಕ್ಕೆ ಬಂದಾರಂದ್ರೆ ನೂರು ಕೆಲಸ ಬಿಟ್ಟು ಹೋಗಿ ಇದ್ದಿದ್ದನ್ನು ಒಂದಿಷ್ಟು ನೋಡ್ ನೀಡ್ಬೇಕು ಅವ್ರಿಗೆ. ಯಾಕೆ ಬಂದಾರಂದ್ರೆ, ನಾನು ನಿನ್ನಂಗ ಸೌಕಾರ್ತಿನ ಇದ್ದೆ, ನಾನು ನಿನ್ನಂಗ ಸೌಕಾರನ ಇದ್ದೆ, ನಮ್ಮಂತವ್ರ ಮನೆಗೆ ಬಂದಂತ ಟೈಮ್ದಾಗ ಮುಂದೆ ಹೋಗಿ ಬಾ ಅಂದಿದ್ದಕ್ಕೆ, ಮುಂದೆ ಹೋಗಿ ಬಾ ಅಂತ ಅಂದಿದ್ದಕ್ಕೆ ಮುಂದಿನ ಜನ್ಮದಾಗ ಹೊಳ್ಳಿ ನಿನ್ನನ್ನು ಸೌಕಾರ ಮಾಡ್ಯಾರ, ನನ್ನನ್ನು ತಿರ್ಕೊಂಡು ತಿನ್ನುವಂಗ ಮಾಡ್ಯಾನಪ್ಪ. ಅದಕ್ಕೆ ನೀನು ಬಂದು ಒಂದಿಷ್ಟು ನನಗೆ ಕೊಟ್ಟೆ ಅಂದ್ರೆ ಮುಂದಿನ ಸೌಕಾರದ ನೀ ಸೌಕಾರ ಆಗೇ ಹುಡ್ತಿ ಅನ್ನುವಂಥ ಕಾರಣಕ್ಕೆ ನಮಗ್ ಕಲಸಾಕಂತ ಬರ್ತಾರ ಅವ್ರು. ಅದನ್ನ ಬಿಟ್ಟು ಮುಂದೋಗಿ ಬಾ, ಮುಂದೋಗಿ ಬಾ, ಮುಂದೋಗಿ ಬಾ ಇವನ್ನೆಲ್ಲ ಅನ್ನೋಂಗಿಲ್ಲ. ಸಾವಿರ ಕೆಲಸ ಬಿಟ್ಟು ಧರ್ಮದ ಕೆಲಸದಾಗ ಬರ್ಬೇಕು. ಏ ಇಲ್ರಿ ನಮ್ದು ಕಡ್ಲಿ ಕೀಳಾಕ್ ಹೋಗೋದಿತ್ರಿ, ಇರ್ಲಿ ತಪ್ಪಿಲ್ಲ, ಕಡ್ಲಿ ಕೀಳಾಕ್ ಹೋಗ್ಬೇಕು, ಕಾಯಕ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಆದ್ರೆ ಎಲ್ಲಾ ಸ್ವಾಮಿಗಳು ದಿವಸ ಬರ್ತಾರೇನು? ಇಲ್ಲ, ಒಂದು ದಿವಸ ಹೇಳಿ ಬರ್ತಾರಪ್ಪ ಅಂತಂದಾಗ ಇಡೀ ಊರವ್ರು ಕುಡ್ಕೊಂಡು ಎಷ್ಟು ಚಂದ ಮಾಡ್ಬೇಕನ್ನುವಂತ ಭಾವನೆ ಇಟ್ಕೊಂಡು ಮಾಡಿರಲ್ಲ. ಅದಕ್ಕೆ ಅವ್ರಂತಾರ, ಉಂಬಾಗಲಿಲ್ಲ ಅನ್ಲಿಲ್ಲ, ಉಡುವಾಗ ಇಲ್ಲ ಅನ್ಲಿಲ್ಲ, ಬಂಧುಗಳು ಬಂದಾಗಿಲ್ಲ ಅನ್ಲಿಲ್ಲ, ಆದ್ರೆ ಲಿಂಗಕ್ಕೆ ಇಲ್ಲ ಅಂತಾನ, ಬಂದ ಪುರಾತನರಿಗೆ ಇಲ್ಲ ಅಂತಾನ, ಜಂಗಮರಿಗೆ ಇಲ್ಲ ಅಂತಾನ, ಒಳ್ಳೆ ಕೆಲ್ಸಕ್ಕೆ ಕೊಡಾಕಿಲ್ಲ ಅಂತಾನ. ಏ ನಮ್ಮ ಹತ್ರ ರೊಕ್ಕನೇ ಇಲ್ಲ ಬಿಡ್ರಿ, ಈ ವರ್ಷ ಭಾಳ ಕಷ್ಟ ಐತಿ ಬಿಡ್ರಿ. ಮತ್ತೆ ಕಷ್ಟ ಐತೆ ಅಂತಂದ್ರೆ ಯಾವ ರೇಟ್ ಕಮ್ಮಿ ಆಗ್ಯಾವಪ್ಪ, ಏನ್ ಸರಿಯಾದ ರೇಟ್ ಆಗೈತೆ ಅಂತ ಭಾಳ ಮಂದಿ ಅಂತಾರೆ. ನಮ್ಮ ಊರಾಗ ರೀ ಬಟ್ಟ ಈ ಸ ಮಳೆ ಆಗಿಲ್ಲ, ಅದ್ರ ಸಂಬಂಧ ಪುರಾಣ ಬಂದ್ ಮಾಡಿವಿ ಅಂತಾರೆ ಭಾಳ ಊರಾಗ. ನಿಮ್ಮ ಊರಾಗ ಹೇಳ್ತಾರ ಗೊತ್ತಿಲ್ಲ, ಭಾಳ ಊರಾಗ ಹಿಂಗಂತಾರೆ, ಈ ವರ್ಷ ಪುರಾಣ ಬಂದ್ ಮಾಡಿವ್ರು ನಾವು, ಪ್ರವಚನ ಬಂದ್ ಮಾಡಿವ್ರು ನಾವು, ಯಾಕೆ ಬರಗಾಲ್ರಿ, ಹಿಂಗಾಗಿ ರೊಕ್ಕಿಲ್ಲ, ಹಿಂಗಾಗಿ ಬಂದ್ ಮಾಡಿವಿ. ನಾ ಕೇಳ್ತೀನಿ ನಿಮಗೆ, ಪುರಾಣ ಪ್ರವಚನಕ್ಕೆ ಇಡೀ ಊರವ್ರು ಕೂಡ ಕೊಡ್ತಾರೆ. ಮತ್ತ ಇಡೀ ಊರವ್ರು ಕೊಟ್ಟದ್ದನ್ನು ತಗೊಂಡು ಹೋಗಿ ಪುರಾಣ ಪ್ರವಚನ ಮಾಡ್ತಾರೆ. ನೋಡ್ರಿ, ಬರಗಾಲ ಬಂದೈತೆ ಅಂತ ತಿಳ್ಕೊಂಡು ಪುರಾಣ ಬಂದಾಗ್ಯದ ಉದಾಹರಣೆ ಐತಿ. ಬರಗಾಲ ಬಂದಾಗ್ಯಾವ ಅಂತ ತಿಳ್ಕೊಂಡು ಮಕ್ಕಳು ಸಾಲಿಗೆ ಹೊಂಟಿದ್ವು ಅಂದ್ರೆ ನನ್ನ ಕಡೆ ರೊಕ್ಕ ಇಲ್ಲ ಅಂತ ತಿಳ್ಕೊಂಡು ಮಕ್ಕಳನ್ನ ಸಾಲಿ ಬಿಡಿಸಿದ ಉದಾಹರಣೆ ಐತಿ. ಮತ್ತೆ ಬರಗಾಲ ಬಂದೈತಿ, ಕುಡಿಯಾಕ ನೀರ ಸಿಗುವಲ್ವ ಅಂತ ತಿಳ್ಕೊಂಡು ನೀರು ಸಿಗಲಾರ್ದಂತ ಟೈಮ್ದೊಳಗೆ ಹೋಗಿ ಬೀರ ಕುಡ್ಕೊಂಡು ಬರ್ತಾನಲ್ಲ, ಯಾವ ಬಾರ್ ಅಂಡ್ ರೆಸ್ಟೋರೆಂಟ್ ಬಂದ್ ಆಗಿದ ಉದಾಹರಣೆ ಐತಿ ನೀ ಜಗತ್ನ್ಯಾಗ. ಅಲ್ಲ, ಅದಕ್ಕೇನು ಹೂನ ನೋಡ್ರಿ ಹಣ ನೋಡ್ರಿ ಅಲ್ಲಿ ಹಿಂದ್ ಕುಂತವ್ರು, ಅವು ಮಾತ್ರ ಅವು ಬಂದ್ ಆಗುದೇ ಇಲ್ಲ. ಅವು ಬೇಕಾದಂಗ ನೋಡ್ರಿ ನೀವು, ನನ್ನ ಮಗನ್ ಸಾ ರೊಕ್ಕ ಯಾಕೆ ಕಲಿಸಿಲ್ಲ ನೀ ಸಾಲಿಗೆ ಅಂತ ಕೇಳಿದ್ರೆ, ಇಲ್ರಿ ರೊಕ್ಕ ಇಲ್ಲ, ನನ್ನ ಮಗನ್ ಕಲ್ಸಕ್ಕಾಗಿಲ್ಲ ಅಂತ ಹೇಳ್ತಾರ. ರೊಕ್ಕ ಇಲ್ಲ ಅಂತ ತಿಳ್ಕೊಂಡು ಮಗನ ಸಾಲಿ ಬಿಡಿಸಿಯಪ್ಪ, ಆದ್ರೆ ರೊಕ್ಕ ಇಲ್ಲ ಅಂತ ತಿಳ್ಕೊಂಡು ಆ ಕಡೆ ಒಂದಿಷ್ಟು ಹೋಗೋದು ಬಿಡ್ಬೇಕಲ್ಲ. ಯಾವುದು ನಮ್ಮನ್ನು ಉದ್ಧಾರ ಮಾಡ್ತದ ಅದನ್ನ ಒಂದಿಷ್ಟು ತಗೋಬೇಕು. ಅದಕ್ಕೆ ಕುಡಿಯೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ ಸ್ವಾಮಿ, ಕುಡಿಯೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಹಾಲು ಕುಡ್ರಿ, ಅದ್ರ ಜೊತೆಗೆ ಬೋರ್ಮಿಟ ಕುಡ್ರಿ, ಅದ್ರ ಜೊತೆಗೆ ಜ್ಯೂಸ್ ಕುಡ್ರಿ, ಆದ್ರೆ ಆಲ್ಕೋಹಾಲ್ ಮಾಡಿ ಕುಡಿಯಕ್ಕೆ ಹೋಗ್ಬ್ಯಾಡ್ರಿ. ಆಲ್ಕೋಹಾಲ್ ಕುಡ್ದವ್ರ ಜೀವನ ಎಷ್ಟು ಬರಬಾದಾಗಿ ಹೋಗಿರ್ತಾವ ಅಂತಂದ್ರೆ, ಮನುಷ್ಯ ನೋಡ್ರಿ ಸುಧಾರಿಸಿದ ಜೀವನವನ್ನು ಬದುಕುವಂತ ನಾವು ಬಂದೀವಿ, ಆದ್ರೆ ಸುಧಾರಿಸಿದ ಜೀವನದಾಗ ಬಂದ ಮೇಲಿನೂ ಸಹಿತ ಯಾವ್ದು ಅಧರ್ಮ ಐತಿ ಆ ಕಡೆ ಹೋಗುವಂತ ಪ್ರಯತ್ನವನ್ನು ಮಾಡಿದ್ರೆ ಅವ್ನು ಮನುಷ್ಯ ಅನ್ನಕ್ ಸಾಧ್ಯ ಇಲ್ಲ. ಎಷ್ಟು ಮನುಷ್ಯ ತಿಳುವಳಿಕೆ ಇಲ್ಲಾರ್ದಂಗೆ ಬದುಕಾಕತ್ತಾನಂದ್ರೆ, ಒಂದ್ ಕಡೆ ಒಂದ್ ಕಡೆ ಒಂದು ಆಕಳ ಕಟ್ರಿ, ಇನ್ನೊಂದು ಕಡೆ ಒಬ್ಬ ಮನುಷ್ಯನ ನಿಂದಿರ್ಸ್ರಿ, ಅವಂಗೂ ಒಂದ್ ಎರಡು ದಿವ್ಸ ನೀರು ಕೊಡಬಾಡ್ರಿ, ಆ ಆಕಳಕ್ಕೂ ಒಂದ್ ಎರಡು ದಿವ್ಸ ನೀರು ಕೊಡಬಾಡ್ರಿ. ಒಂದ್ ಸಲ ಆಕಳನ್ನ ಆ ಕಡೆ ಕಟ್ಟಿ ಮನುಷ್ಯನ ಈ ಕಡೆ ಕಟ್ಟಿ, ನೀವು ಒಂದ್ ಕಡೆ ಶರ ಇಟ್ಟು ಒಂದ್ ಕಡೆ ನೀರ್ ಇಟ್ಟು, ಎರಡೂ ದಿವಸ ಯಾರು ಇಬ್ಬರಿಗೂ ನೀರು ಕೊಡ್ಲಾರ್ದಂಗ ಎರಡನೇ ದಿವಸ ಎರಡೂ ಮಂದಿನ ಹುಚ್ಚಿ ಕೈ ಬಿಡ್ರಿ ನೀವು, ಆಕಳು ಹೋಗಿ ಏನ್ ಕುಡಿತೈತಿ? ನಿಮ್ಮಂದಲ್ಲಿ ತಡಿಯೋ ಹಿಂದ್ ಕುಂತಾರ ಕೇಳ್ಬೇಕಾಗಿ. ಏನ್ ಕುಡಿತೈತ್ರಪ್ಪ? ನೀರ ಕುಡಿತೈತಿ. ಅದು ನೀರು ಕುಡಿದು ಮತ್ತು ಹೊಳ್ಳಿ ತನ್ನ ಕೆಲ್ಸಕ್ಕೆ ತಾ ಹೋಕೈತಿ. ಅದು ಆಕಳ ಅಂತಾವ, ಏನಂತಾವ, ನಾ ತಿನ್ನುವುದೆಲ್ಲ ಹೊಲಸ ತಿಂತೀನಿ, ನಾ ತಿನ್ನುವುದೆಲ್ಲ ಮೊಸರಿನ ನೀರ ಕುಡಿತೀನಿ, ನಾನು ಕೊಡೋದೆಲ್ಲ ಹೊಲಸ ಕೊಡ್ತಾರೆ ಇವರು, ಆದ್ರೆ ರಾತ್ರಿ ಮಾತ್ರ ಶುದ್ಧ ಹಾಲು ಕೊಡ್ತೀನಿ ಇವ್ರಿಗೆ. ಹಾಲು ಹಿಂಡ್ಕೊಳ್ಳೋ ಮುಂದೆ ನಮ್ಮ ಮನಿ ಮಾಲಕ ಚಲೋ ಇದ್ದ, ಹಾಲು ಕ್ಯಾನ್ಯಾಗ ಹಾಕೊಂಡು ಹೋಗೋ ಮುಂದೆ ಚಲೋ ಇದ್ದ, ನಾನು ಖುಷಿ ಪಟ್ಟಿದ್ದೆ. ಕಸ ತಿಂದು ರಸ ಮಾಡ್ಕೊಂಡು ಹಾಲು ಕೊಟ್ಟೆ ಅನ್ನೋ ಭಾವದಾಗ ಆಕಳ ಇರ್ತದೆ. ಆಕಳದ ಹಾಲು ತಗೊಂಡು ಹಿಂಡ್ಕೊಂಡು ಡೈರಿಗೆ ಹೋಗಿ ಡೈರಿಗೆ ಹಾಕಿ ಹೊಳ್ಳಿ ಬರ್ಬೇಕಾದ್ರೆ ಬರೇ ಕ್ಯಾನ್ ಅಟ್ಟ ಮನೆಗೆ ಬಂದೈತಿ, ನನ್ನ ಮಾಲಕ ಎಲ್ಲಿ ಹೋಗ್ಯಾನ? ಆಕಳ ಕೇಳ್ತಾವ ಹಿಂಗ. ತಿಳಿತೈತೇನ ಹೇಳೋದು ನಿಮ್ಗೆ? ಬಹುತೇಕ ನೀವು ಯಾರು ಕ್ಯಾನ್ ಹಿಡ್ಕೊಂಡು ಹೊರಗೆ ಹೋದವ್ರು ಇಲ್ಲಿ ಕಾಣುತ್ತಾ, ಅದಕ್ಕೆ ನಿಮ್ಗೆ ಗೊತ್ತಾಗೋಲ್ಲ. ಇದು ಮಾಡ್ಲಗೇರಿ ಮಂದಿ ಚಲೋ ಇದ್ರಿ ನೀವು ಪಾಪ. ಅಂದ್ರೆ ಅವು ಕೇಳ್ತಾವ, ಹೌದು ನಾ ಕೊಟ್ಟಿದ್ದ ಆಕಳ ಇವ ಹೋಗ್ಬೇಕಾದ್ರೆ ನೆಟ್ಟಗೆ ಹೋಗ್ಯಾನ, ಹೊಳ್ಳಿ ಬರ್ಬೇಕಾದ್ರೆ ಹಿಂಗ ಅಳಗಾಡ್ಕೊಂತ ಬರಾಕತ್ತಾನ, ನಾ ಕೊಟ್ಟ ಹಾಲ್ನಾಗ ಏನ್ ತಪ್ಪಾಗೈತೆ ಅಂತ ಆಕಳ ನಮಗ್ ಬುದ್ಧಿ ಕೇಳುವಷ್ಟು ಮೆಟ್ಟಿಗೆ ಹೊಂಟೈತಂದ್ರ ಆಕಳ ನೀರು ಕುಡಿತದ, ಮತ್ತೆ ಮನುಷ್ಯನ ಕೈ ಬಿಡ್ರಿ, ಅವ ಹೋಗಿ ಏನ್ ಕುಡಿತಾನ?
ಆಲ್ಕೋಹಾಲ್ ಕುಡಿತಾನ ಇವ? ಕಾರಣ ಇಷ್ಟ, ನಾ ಹೇಳ್ಬೇಕಾಗಿದ್ದು ತಿಳಿಸ್ಬೇಕಾಗಿದ್ದು ಏನಪ್ಪಾ ಅಂದ್ರೆ, ಆಕಳಿಗೆ ಗೊತ್ತೈತಿ ಯಾವ್ದು ಕುಡಿಬೇಕು ಯಾವ್ದು ಕುಡಿಬಾರ್ದಂತ. ಮನುಷ್ಯ ಮತ್ತ ಅದ್ರ ಆಚೆ ಹೋಗಿ ಅದನ್ನ ಮಾಡ್ತಾನಪ್ಪ ಅಂದ್ರೆ ಮನುಷ್ಯ ಅನ್ನೋದು ಹೆಂಗ? ಹಾಗಾಗಿ ನಾವಿಷ್ಟ ವಿಚಾರ ಮಾಡ್ಕೊಳ್ಬೇಕು. ಪರಮಾತ್ಮ ಎಲ್ಲವನ್ನು ಕೊಟ್ಟಾನ. ಒಂದು ಮನೆಯಾಗಿರುವಂತ ಮಗಳನ್ನ ಬ್ಯಾರೆದರ ಕಡೆ ಕಳಿಸ್ಬೇಕಾದ್ರೆ ಇಷ್ಟಕೊಂಡ ವಿಚಾರ ಮಾಡವ್ರ. ನಾ ಭಗವಂತ ನಾನು ಇಲ್ಲಿ ಕಳಿಸ್ಬೇಕಾದ್ರೆ ಚಲೋ ನೀರು ಮಾಡಿಟ್ಟಾನ, ಚಲೋ ಗಾಳಿ ಮಾಡಿಟ್ಟಾನ, ಚಲೋ ಬೆಳಕ ಮಾಡಿಟ್ಟಾನ. ಒಂದು ಗ್ಯಾಸಿಗೆ ನಾವು ರೊಕ್ಕ ಕಟ್ಟದಂಗ ಆ ವ್ಯಕ್ತಿಯ ಒಂದು ವೆಂಟಿಲೇಟರ್ ಮೇಲೆ ಇದ್ದಾಗ ಹತ್ತು ಲಕ್ಷ ರೂಪಾಯಿ ರೊಕ್ಕ ಬಿಲ್ ಕಟ್ಟದಂಗ, ಮತ್ತು ಪರಮಾತ್ಮ ನಾ ಇಷ್ಟೆಲ್ಲ ಕೊಟ್ಟಿನಿ, ನನಗೂ ಒಂದು ಬಿಲ್ ಕೊಡ್ರಿ ಅಂದ್ರೆ ಯಾವ ಬಿಲ್ ಕೊಡಕ್ಕಾಕೈತಿ ನಮ್ ಕುಂತವ್ರಿಗೆ? ಏ ನನಗೆ ಇಷ್ಟ ಕೊಂಡ ಗಾಳಿ ಕೊಟ್ಟಿನಿ, ನನಗೂ ಬಿಲ್ ಕೊಡ್ರಿ ಅಂದ್ರೆ ಗಾಳಿ ಕೊಟ್ಟಾನಂತ ತಿಳ್ಕೊಂಡು ದೊಡ್ಡ ದೊಡ್ಡ ಪ್ಯಾನ್ ಹಾಕೊಂಡು ರೊಕ್ಕ ಮಾಡ್ಕೊಳಕತ್ತೀವಿ. ಒಟ್ಟ ದೊಡ್ಡ ಪ್ಯಾನ್ ಹಾಕೊಂಡು ಕರೆಂಟ್ ಉತ್ಪಾದನೆ ಮಾಡ್ಕೊಂಡು ನಾವು ರೊಕ್ಕ ಮಾಡ್ಕೊಳಕತ್ತೀವಿ. ಆದ್ರೆ ಭಗವಂತ ಎಂದು ಕೂಡ ಕೇಳಿಲ್ಲ. ಹಂಗಂತ ತಿಳ್ಕೊಂಡು ಅವ ಯಾರನ್ನು ಕೇಳ್ತಾನಂತಂದ್ರೆ, ನೀವು ಯಾರನ್ನು ಭಗವಂತ ಕೇಳಂಗಿಲ್ಲ. ಅವ ಅವ ಕೇಳೋದು ಏನಪ್ಪಾ ಅಂದ್ರೆ ಪರಿಶುದ್ಧವಾಗಿರುವಂತ ಪ್ರೇಮ, ಪರಿಶುದ್ಧವಾಗಿರುವಂತ ಭಕ್ತಿ, ಯಾರ ಕುಟಕ ಜಗಳ ಮಾಡ್ಕೊಳ್ಳಾರ್ದಂಗ. ಜಗತ್ತಿನ ಜಾತ್ರೆಗೆ ರವೀಂದ್ರನಾಥ್ ಟ್ಯಾಗೋರ್ ಅವ್ರು ಹೇಳ್ತಾರೆ, ಜಗತ್ತಿನ ಜಾತ್ರೆಗೆ ನಮ್ಮನ್ನ ನಿಮ್ಮನ್ನ ಯಾರು ಆಮಂತ್ರಣ ಮಾಡ್ಯಾರ? ಇಲ್ಲಿ ಮಾಡಲಗಿರಿಗೆ ನಾವು ಹೇಳಿ ಬಂದೀವಿ, ಹಿಂಗ್ ಬರ್ತೀವಿ ಅಂತ ತಿಳ್ಕೊಂಡು ನಿನ್ನೆ ಬಂದು ನಿಮ್ಮ ಊರವ್ರು ಹಿರಿಯರು ಅಲ್ಲಿ ಆಮಂತ್ರಣ ಕೊಟ್ರು, ಅವ್ರು ಕೊಟ್ರ ಅಂತ ತಿಳ್ಕೊಂಡು ನಾವು ಇವತ್ತು ಬಂದೀವಲ್ಲ. ಹಂಗ ನಮ್ಮನ್ನ ನಿಮ್ಮನ್ನ ಈ ಜಗತ್ತಿಗೆ ಕರ್ಕೊಂಡು ಬಂದವ್ರು ಯಾರು? ದೇವರು ಕರ್ಕೊಂಡ್ ಬಂದಾನ. ನನ್ನ ಜಾತ್ರೆಯ ವೈಭೋಗವನ್ನು ನೋಡ್ಬರ್ರಿ ಅಂತ ತಿಳ್ಕೊಂಡು ಹೊಳೆ ಆಲೂರಾಗ ನಡೆದಿರುವಂತ ವೀರಭದ್ರಪ್ಪನ ಜಾತ್ರೆ ವೈಭೋಗ ನೋಡ್ರಿ ಅಂತ ನಾವು ನಿಮ್ಗೆ ಹೇಳಕ್ ಬಂದೀವಿ. ಆದ್ರ ಪರಮಾತ್ಮಂತನ ಈ ಜಗತ್ತಿನ ವೈಭವವನ್ನು ನೋಡಾಕ್ ನೀವು ಬರ್ರಿ ಅಂತ ತಿಳ್ಕೊಂಡು ನಮ್ಮನ್ನ ನಿಮ್ಮನ್ನ ತಗೊಂಡ್ಬಂದಿಟ್ಟಾನ. ನಂದು ಒಂದು ಕಾಯಕದ, ನಿಮ್ದು ಒಂದು ಕಾಯಕದ. ಎಲ್ಲಾರು ಯಾರು ಕುಟ್ಟಾಗ ಜಗಳ ಮಾಡ್ಲಾರ್ದಂಗ, ಯಾರು ಕುಟ್ಟಾಗ ಜಗಳ ಮಾಡ್ಲಾರ್ದಂಗ ಒಟ್ಟ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡಕ್ ಹೋಗ್ಬಾರ್ದು. ಬಾಳ ಹಳ್ಳ್ಯಾಗ ಏನಾಕೈತೆ ಅಂದ್ರೆ ಬರೇ ಸಣ್ಣ ವಿಷಯಕ್ಕೆ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತಾರೆ ಮಂದಿ. ಎಷ್ಟು ಸಣ್ಣ ವಿಷಯಕ್ಕೆ ಅವ್ರ ಮನಿ ಮ್ಯಾಳ್ಗಿ ನೀರು ನಮ್ಮ ಮನಿ ಮುಂದೆ ಬಿದ್ರೆ ಚಲುವ ಜಗಳ ಅಲ್ಲಿ. ಅವ್ರ ಹೊಲ್ದಾಗ ಅವ್ರ ಬದವನ್ಯಾಗ ಒಂದು ಗಿಡ ಬೆಳೆದಿತ್ತಂದ್ರೆ ಜಾಲಿ ಗಿಡ ಬೆಳೆದಿರ್ತೈತೆ, ಅದು ಏನು ಉಪಯೋಗ ಇಲ್ಲ, ಅದು ಏನೂ ಉಪಯೋಗ ಇರಂಗಿಲ್ಲ ಜಾಲಿ ಗಿಡ. ಆ ಜಾಲಿ ಗಿಡ ಅರ್ಧ ಟೊಂಗಿ ಈ ಕಡೆ ಬಂದಿರ್ತೈತಿ, ಅರ್ಧ ಟೊಂಗಿ ಆ ಕಡೆ ಬಂದಿರ್ತೈತಿ. ಆ ಜಾಲಿ ಗಿಡದ ಸಲುವಾಗಿ ಹತ್ತತ್ತು ಎಕರೆ ಹೊಲ ಪಡ ಗಿಡಕೊಂಡು ಕುಂತವ್ರು ಜಗ ಮಂದಿ ನಮ್ಮ ನಾಡಿನಾಗ ಸಿಗ್ತಾರ. ಆದ್ರೆ ವಿಚಾರ ಮಾಡ್ಕೊಳ್ಬೇಕು, ಅರ್ಧ ಎಕರೆ ಹೊಲದಾಗ ಜಾಲಿ ಬೆಳೆದಿರ್ತಕ್ಕಂಥ ಕಂಟಿ ಸಂಬಂಧ ಗುದ್ದಾಡ್ಕೊಂಡು ತಂಟೆ ತಗೊಂಡು ನಾವು ಕೋರ್ಟಿಗೆ ಹೋಗ್ತೀವಿ ಅಂತಂದ್ರೆ ವಿಚಾರ ಮಾಡ್ಕೊಳ್ರಿ, ನಾವು ಯಾವ ಭಾವನಾದಾಗ ಬದುಕಾಕತ್ತೀವಿ ಅನ್ನುವಂಥದ್ದು. ಸಣ್ಣದೊಂದ ಮಾತು ಹೇಳ್ತೀನಿ ನಿಮಗೆ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡ್ಕೊಳ್ಬಾರ್ದು. ನೋಡ್ರಿ, ನಿಮ್ಮ ಮನ್ಯಾಗನು ಎಮ್ಮೆ ಇರ್ತಾವ, ಅವ್ರ ಮನ್ಯಾಗನು ಎಮ್ಮೆ ಇರ್ತಾವ. ಆ ಎಮ್ಮೆ ಎಷ್ಟು ಬೆರಿಕೆಯಾಗಿರ್ತಾವ ಅಂದ್ರೆ ನಿಮ್ಮ ಬುದ್ಧಿ ನೋಡಿ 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 ನಮ್ಮ ಗುಣನ ಕಲ್ಕೊಂಡಿರ್ತಾವ ಅವು. ಮನುಷ್ಯರ ಗುಣನ ಕಲ್ಕೊಂತಾವ. ಯಾಕೆ ನಿಮ್ ದಿವಸ ನೋಡ್ತಾವಲ್ಲ ಅವು, ಮನ್ಯಾಗ ನಿಮ್ ಕುಟಾಗ ಇರ್ತಾವ, ನಿಮ್ಮನ್ನ ನೋಡಿ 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 ನಿಮ್ಮ ಗುಣನ ಅವು ಕಲ್ಕೊಂಡಿರ್ತಾವ. ಅದು ನೀರು ಕುಡಿತೈತಿ ನಿಮ್ಮ ಮನ್ಯಾಗ, ಅದು ಹುಲ್ಲು ತಿಂತೈತಿ ನಿಮ್ಮ ಮನ್ಯಾಗ, ಅದು ಆಕಳ ಎಮ್ಮೆ ಹಾಲು ಕೊಡ್ತೈತಿ ನಿಮ್ಮ ಮನ್ಯಾಗ. ಆದ್ರೆ ಸಗಣಿ ಯಾರ ಮನೆ ಮುಂದೆ ಹಾಕ್ತೈತಿ ಗೊತ್ತ? ನಿಮಗೆ ಯಾರು ಬೇಡ ಇರ್ತಾರ ಅವ್ರ ಮನೆ ಮುಂದೆ ಹಾಕ್ತೈತಿ ಅದು.
ವಿಚಿತ್ರ ಅಂದ್ರೆ ಹೆಂಗಿರ್ತೈತಿ. ನಿಮಗೆ ಯಾರು ಬ್ಯಾಡಾಗಿರ್ತಾರ ಅವ್ರ ಮನೆ ಮುಂದೆ ಹೋಗಿ ಸಗಣಿ ಹಾಕ್ತಾರ. ಸಗಣಿ ಹಾಕಿದ ಕೂಡಲೇ ಆ ಹೆಣ್ಮಗಳು ಅಂತಾಳೆ, ನನ್ನ ಜಗದಾಗ ಬಂಗಾರ ಬಿದ್ರು ನಂದ, ಸಗಣಿ ಬಿದ್ರು ನಂದ ಅಂತ ಆ ಹೆಣ್ಮಗಳು ಒಂದು ಬುಟ್ಟಿ ತಗೊಂಡ್ಬರ್ತಾಳ. ಈ ಹೆಣ್ಮಗಳು ಎಮ್ಮಿ ಮಾಲಕ್ ಏನಿರ್ತಾಳಲ್ಲ, ನನ್ನ ಎಮ್ಮಿ ಸಗಣಿ ಹಾಕಿದ್ರೆ ನಿನ್ನ ಮನೆ ಮುಂದೆ ಹಾಕಿದ್ರೇನೋ ಮತ್ತೊಬ್ಬರ ಮನೆ ಮುಂದೆ ಹಾಕಿದ್ರೆ ಅದು ನಂದ ಅಂತ ಈಗಿನೂ ಒಂದು ಬುಟ್ಟಿ ತಗೊಂಡ್ ಬರ್ತಾಳ, ಆಕಿನೂ ಒಂದು ಬುಟ್ಟಿ ತಗೊಂಡ್ ಬರ್ತಾಳ. ಹಾಕಿದ ಎಮ್ಮಿ ಸಗಣಿ ಹಾಕಿ ಮುಂದೆ ಹೋಗೈತಿ, ಹಾಕಿದ ಎಮ್ಮಿ ಸಗಣಿ ಹಾಕಿ ಮುಂದೆ ಹೋಗೈತಿ. ಸಗಣಿ ಸಂಬಂಧ ಇವ್ರು ಬುಟ್ಟಿ ಬುಟ್ಟಿ ಹಿಡ್ಕೊಂಡು ಹೊಡೆದಾಡಕತ್ತಾರ ಇವ್ರಿಬ್ರು. ಮತ್ತೆ ಎಮ್ಮಿ ಚಲೋನೋ ಇವ್ರು ಚಲೋನೋ ಹೇಳ್ರಿ? ಯವ್ವ, ಎಮ್ಮಿ ಚಲೋ ಅಂತ ಒಪ್ಕೊಂಡು ಬಿಟ್ರಿ ನೀವು, ಮತ್ತೆ ಒಪ್ಕೊಂಡ ಮೇಲೆ ಇನ್ನು ಮುಂದಿಂದ ಹೇಳೋದೇನೈತಿ? ವಿಚಿತ್ರ ನೋಡ್ರಿ. ಯಾವಾಗ ಎಮ್ಮಿ ಹಾಕಿ ಮುಂದೆ ಹೋಗ್ತದ ಈ ಜಗಳ ತಗೊಂಡು ಯಾವಾಗ ಯಾರೋ ಒಬ್ರು ಊರಾಗಿದ್ದವ್ರು ಹೇಳಿದ್ರು, ಅವ್ರಿಬ್ರು ಒಂದ ಹೊಲ್ಲಾಗ ಕೆಲಸ ಮಾಡಕತ್ತಾರೆ. ಇವ್ರ ಹೆಣ್ಮ ಇವನ ಯಜಮಾನ, ಆ ಹೆಣ್ಮ ಹೆಣ್ಮಗಳ ಯಜಮಾನ ಇಬ್ರು ಒಂದ ಹೊಲ್ಲಾಗೆ ಕೆಲಸ ಮಾಡಕತ್ತಾರ. ನಿಮ್ಮ ಹೆಣ್ಮಕ್ಳ ನಿಮ್ಮ ಹೆಣ್ಮಕ್ಳ ಬುಟ್ಟಿ ಬುಟ್ಟಿ ಹಿಡ್ಕೊಂಡು ಹೊಡೆದಾಡಕತ್ತಾರ ಅಂದ ಕೂಡಲೇನ ಅವ ಯಾಕಂತ ಇವನು ಕೇಳಿಲ್ಲ, ಇವ ಯಾಕಂತ ಅವ್ನು ಕೇಳಿಲ್ಲ. ಅವ್ನಂಗೆ ಇವ ಹಿಡ್ದ, ಇವನಂಗೆ ಅವ ಹಿಡ್ದ, ಅವ್ನಿಗೇನು ಗೊತ್ತೇ ಇಲ್ಲ ಅಲ್ಲಿ. ಯಾವಾಗ ಅವರಿಬ್ರು ಹೊಡ್ಕೊಂತ ಬಡ್ಕೊಂತ ಊರಿಗೆ ಬಂದ್ರು, ಒಂದಿಷ್ಟು ಮಂದಿ ನ್ಯಾಯ ಎಲ್ಲಿ ಜೋರಾಕ್ಕವ ಅಂದ್ರೆ ನಿಂತು ನೋಡೋರು ಇದ್ರಂದ್ರೆ ಊರಾಗ ನ್ಯಾಯ ಜೋರಾಕ್ಕವ. ನಿಂತು ನೋಡಾಕತ್ರ ಅಂದ್ರೆ ಅವ್ರು ಅವ್ರು ಜಗಳಾಡಿ ನನ್ನ ತಾಕತ್ತೇನು ಅಂದ್ರೆ ಊರ್ ಮಂದಿ ತೋರ್ಸ್ಬೇಕಂತ ತಿಳ್ಕೊಂಡು ಅವ್ರು ನೋಡ್ತಾರೆ. ನಾ ಕೇಳ್ತೀನಿ ನಿಮ್ಗೆ, ಬೀದ್ಯಾಗ ಯಾರು ಜಗಳಾಡಕತ್ತಾರ ಅಂದ್ರೆ ನಾಯಿನೂ ಸಿಕ್ಕಾಪಟ್ಟಿ ಬೀದ್ಯಾಗ ಜಗಳಾಡ್ತಾವ. ಯಾರು ನಿಂತು ಸೆಲ್ಫಿ ತಕೊಂಡ್ರ ಅವ್ನು ಯಾರು ತಕೊಂಡ್ರಪ್ಪ? ಬೀದ್ಯಾಗ ನಾಯಿ ಜಗಾಡಕತ್ತಾವ ಅಂತಂದ್ರೆ ಯಾರು ನಿಂತು ನೋಡಂಗಿಲ್ಲ, ಯಾರು ಎಂಟರ್ಟೈನ್ಮೆಂಟ್ನು ಮಾಡಂಗಿಲ್ಲ. ಅದಕ್ಕೆ ಒಂದು ಕಲ್ಲು ತಗೊಂಡು ಹೊಡೆದು ಕಳಿಸ್ತಾರ ಆ ಕಡೆ ನಾಯಿಗೆ. ಮತ್ತೆ ನಾಯಿ ಬೀಜ ಜಗಾಡ್ತಾವ, ಆ ನಾಯಿ ಜಗದಾಗ ಬಂದು ನೀ ಜಗಾಡಕತ್ತಿ ಅಂದ್ರೆ ನೀನು ಬೀದಿ ನಾಯಿನ. ಒಂದಿಷ್ಟು ಮಾತು ಕಠೋರ ಅನ್ನಿಸ್ಬೋದು, ಆದ್ರೆ ನಾವು ಮಾಡೋದು ಅದನ್ನ ಮಾಡಾಕತ್ತೀವಿ. ನೀವು ಕಠೋರಾಗಿ ನಾನು ಕರೀಲಿಲ್ಲ ಅಂದ್ರೆ ನನಗೇನು ಉಪಯೋಗ, ನನಗೇನು ಅದರಿಂದ ಏನು ಪ್ರಯೋಜನ ಇಲ್ಲ. ಆದ್ರೆ ಕಾವಿ ಬಟ್ಟೆ ಹಾಕೊಂಡು ಸತ್ಯ ತಿಳಿಸ್ಲಿಲ್ಲ ಅಂತಂದ್ರೆ ಅದು ಅದಕ್ಕೆ ಮಾಡುವಂತ ದ್ರೋಹ ಆಕೈತೆ ಅನ್ನುವಂಥ ಕಾರಣಕ್ಕೆ ಮಾತಾಡಕತ್ತೀನಿ ನಾನು ನಿಮಗೆ. ಬೀಜಾಗ ಜಗಳಾಡುವಂಥವ್ರಲ್ಲ ನಾವು. ಮನೆ ಮನೆ ಒಳಗೆ ನಮ್ಮ ದಾರಿಗೆ ಮುಳ್ಳು ಚೆಲ್ಲಿದರೆ ಅವರ ದಾರಿಗೆ ಹೂವ ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಚುಚ್ಚಿದರೆ ಅವರ ಕೊರಳಿಗೆ ಹಾರ ಹಾಕೋಣ ಅನ್ನುವಂಥ ಭಾವದಾಗ ಬದುಕಿದವ್ರು ನಾವೆಲ್ಲ. ಅದನ್ನ ಬಿಟ್ಟು ಜಗಳ ನೋಡಿ ಯಾರೋ ಒಬ್ಬರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟವ, ಏನ್ರಿ ನಮ್ಮ ಊರಾಗ ಹೇಳೋರಿಲ್ಲ ಕೇಳೋರಿಲ್ಲ, ಹಗಲಿ ರಾತ್ರಿ ಅನ್ನಂಗಿಲ್ಲ, ಹಗಲಿ ಹೊಡೆದಾಡಕತ್ತಾರ, ಇಲ್ಲಿ ಬರ್ಲಿ ಎಲ್ಲ ಅಂತೇಳಿ. ಅವಾಗ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಬಂದು ನೋಡಿದ್ರು ಅವ್ರು ಪೊಲೀಸರು, ಎದ್ರ ಸಂಬಂಧಿತ ಜಗಳ ಅಂದ್ರೆ ಅವ್ರು ಎದ್ರ ಸಂಬಂಧಿತ ಜಗಳ, ಎದ್ರ ಸಂಬಂಧಮ್ಮ ಹೇಳ್ರಿ ಹೇಳ್ರಿ ಅದನ್ನ, ಎದ್ರ ಸಂಬಂಧಿತ ಸಗಣಿ ಸಂಬಂಧ. ಇಲ್ಲಿ ಬಿದ್ದೈತ್ ನೋಡ್ರಿ ಸಗಣಿ ಸಂಬಂಧ ಅಂದ ಕೂಡಲೇ ಸಗಣಿ ಸೀಸ್ ಮಾಡಿದ್ರು ಅವ್ರು. ಮತ್ತ ಅವ್ರ ಕೋರ್ಟ್ಗೆ ಎವಿಡೆನ್ಸ್ ಬೇಕಲ್ಲ, ಕೋರ್ಟ್ಗೆ ಎವಿಡೆನ್ಸ್ ಬೇಕು. ಸಗಣಿ ಸೀಸ್ ಮಾಡಿದ್ರು, ಅದನ್ನ ಎಫ್ ಐ ಆರ್ ಹರಿಸಿದ್ರು, ಅದು ಕೋರ್ಟ್ಗೆ ಹೋಯ್ತು. ಎದ್ರ ಸಂಬಂಧಿತ ಪಟ್ನ ಹೇಳ್ಬೇಕು. ಸಗಣಿ ಜಗಳ ತೆಗೆದುಕೊಂಡು ಕೋರ್ಟಿಗೆ ಹೊಕ್ಕಾನಂದ್ರೆ ಮತ್ತೆ ಇವ ಚಲೋನೋ ಮನುಷ್ಯ ಚಲೋನೋ? ಯಾರು ಚಲೋ ರೀ? ಎಮ್ಮೆ ಚಲೋ?
ಎಮ್ಮೆ ಚಲೋ ಹೌದಿಲ್ಲ? ವಿಚಾರ ಮಾಡ್ಕೊಳ್ರಿ. ಯಾವಾಗ ಆ ಜಗಳ ಹೋಯ್ತು, ತೆಳಗಿನ ಕೋರ್ಟ್ನಾಗ ಇವನಂಗಾತು, ಮ್ಯಾಗಿನ ಕೋರ್ಟ್ನಾಗ ಅವನಂಗಾತು. ಇದು ಸುಪ್ರೀಂ ಕೋರ್ಟ್ಗೆ ಹೋತು, ಹದಿನೆಂಟು ಕೋರ್ಟ್ ದಾಟಿ ಹೋಗ್ಬೇಕು ನಾವು. ತೆಳಗ ಮ್ಯಾಗ ತೆಳಗ ಮ್ಯಾಗ ರೊಕ್ಕ ಐತೆ ಅಂತ ತಿಳ್ಕೊಂಡು ಏ ಬೆಕ್ಕದ್ದಾಗ್ಲ್ರಿ ಅದನ್ನ ಬಿಡಂಗಿಲ್ಲ. ಎದ್ರ ಸಂಬಂಧ ಇದೆ? ಸಗಣಿ ಡಬ್ಬಿ ಸಂಬಂಧ ಸುಪ್ರೀಂ ಕೋರ್ಟ್ ಹೋಗ್ಯಾವ ನೀವು, ಪಾಪ ಪುಣ್ಯಾತ್ಮ. ಇದು ಎಲ್ಲ ಮುಗಿದ ನಂತರದಲ್ಲಿ ಹತ್ತು ಹದಿನೈದು ವರ್ಷ ಬರೀ ಸಗಣಿ ಸಂಬಂಧ ಗುದ್ದಾಡದ ಗುದ್ದಾಡದ ಹೋಗದ ಹೋಗದ ಹಂಗ ಊರಾಗ ಎಲ್ಲಿ ಹೊಂಟ ಕೋರ್ಟಿಗೆ ಎದ್ರ ಸಂಬಂಧ? ಸಗಣಿ ಜಗಳ ಸಂಬಂಧ ಹೊಂಟಿ ನೀವು. ಅತ್ತ ಒಂದ ಹೊಲದಾಗ ದುಡ್ದವ್ರ ಸಗಣಿ ಜಗಳ ಸಂಬಂಧ ಕೋರ್ಟಿಗೆ ಹೋಗ್ಯಾರ. ಕೆಳಗಿನ ಕೋರ್ಟ್ನಾಗ ಇವ್ ನಂಗ, ಮ್ಯಾಗಿನ ಕೋರ್ಟ್ನಾಗ ಅವ್ ನಂಗ, ಹಿಂಗ ಆಗಿ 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 ಸುಪ್ರೀಂ ಕೋರ್ಟಿಗೆ ಹೋಗ್ತಿದ್ದು. ಸುಪ್ರೀಂ ಕೋರ್ಟ್ನಾಗ ಭಾಳ ತಿನ್ ಮಟ್ಟ ನಡೆಯಂಗಿಲ್ಲ, ಮೂರರಿಂದ ನಾಲ್ಕು ನಿಮಿಷ ಲಾಸ್ಟ್ ಮುಗೀತದೆ. ಒಂದೊಂದು ನಿಮಿಷಕ್ಕೆ ಕೋಟಿ ಕೋಟಿ ಗಟ್ಟಲೆ ರೊಕ್ಕ ತಗೋತಾರೆ ವಾದ ಮಾಡಕ್ಕ. ಅಲ್ಲಿ ಅಂದ್ರು ಅಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂದ್ರೆ, ಇದೇನು ಫಸ್ಟ್ ನ್ಯಾಯ ಹೋಗಿತ್ತಲ್ಲ ಕೋರ್ಟಿಗೆ, ಫಸ್ಟ್ ತಾಲೂಕಿನ ಕೋರ್ಟಿಗೆ, ಅಲ್ಲಿ ಒಬ್ಬರು ಜಡ್ಜ್ ತಾಲೂಕಿನ ಕೋರ್ಟ್ನಾಗ ಇದ್ದವ್ರು ಪ್ರಮೋಷನ್ ಆಗಿ ಪ್ರಮೋಷನ್ ಆಗಿ ಪ್ರಮೋಷನ್ ಆಗಿ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ರು ಅವರು. ಅವ್ರ ಮುಂದೆನೆ ಮತ್ತೆ ಹೋಗ್ತಿದ್ರು. ಯಾವ್ದು ಅವ್ರಿಗೆ ಇಟ್ಟು ತಲೆ ಹಿಡಿತದು, ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ಮಟ್ಟ ಬಂದ್ರು ಇನ್ನೂ ಈ ಸಗಣಿನ ತಪ್ಪಲ್ಲ ಲೋ ಮಾರಾಯ ನನಗಂತೇಳಿ ಅವ್ರು ಇವತ್ತು ನೀನು ಬಾ ನೀನು ಬಾ ನ್ಯಾಯ ಬಗೆಹರಿಸಿ ಬಿಡು ಅಂತ ತಿಳ್ಕೊಂಡು ನ್ಯಾಯ ಬಗೆಹರಿಸಕ್ಕಂತ ಬಂದ್ರು. ಬಂದ ಕೂಡಲೇ ಇಬ್ಬರನ್ನ ಕರೆಸಿದ್ರು ಅವ್ರು. ಏನ್ ನಿಮ್ದು ವಾದ? ಸಗಣಿ ಅಂದ್ರೆ ಅಂದವ, ಹದಿನೈದು ವರ್ಷ ಆಗೈತಿ ಸಗಣಿ ನಂದ ಅಂತ, ಸಗಣಿ ನಂದ ಅಂತ ಅವ ಅನ್ನವ, ಸಗಣಿ ನಂದ ಅಂತ ಇವ ಅನ್ನವ. ಅವಾಗ ಅವ್ರು ವಾದ ವಿಚಾರ ಮಾಡ್ಕೊಂಡು ವಿಚಾರ ಮಾಡಿದ್ರು, ನೋಡಪ್ಪ ಸಗಣಿ ನಂದಂತ ನೀ ಅನ್ನಾಕತ್ತಿ, ಸಗಣಿ ನಂದಂತ ನೀ ಅನ್ನಾಕತ್ತಿ, ಆದ್ರ ಕೋರ್ಟ್ ಏನ್ ತೀರ್ಮಾನ ಮಾಡೈತಂದ್ರೆ ಈ ಸಗಣಿ ನಿಂದು ಅಲ್ಲ, ಈ ಸಗಣಿ ನಿಂದು ಅಲ್ಲ, ಅದು ಎಮ್ಮಿದೈತಿ, ಅದು ಬಂದು ಕೇಳಿದ್ರೆ ಕೊಡ್ತೀವಿ, ಮಕ ಮುಚ್ಕೊಂಡು ಮನೆಗೆ ನಡ್ರಿ ಅಂತ ಹೇಳಿದ್ರು ಅವರು. ಎಷ್ಟು ಹೇಳಿದ ಕೂಡಲೇ ಸಗಣಿ ಜಗಳ ತಗೊಂಡು ಸುಪ್ರೀಂ ಕೋರ್ಟಿಗೆ ಹೋಗಿ ನಾವು ವಾದ ಮಾಡ್ತೀವಿ ಅಂತಂದ್ರೆ ವಿಚಾರ ಮಾಡ್ಕೊಳ್ರಿ. ಅದಕ್ಕೆ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಾಡಕ್ ಹೋಗ್ಬ್ಯಾಡ್ರಿ. ಮಾಡಿದ್ರೆ ಮಾಡಬಲ್ರಕ್ಕ, ಅದನ್ನ ನಾಲ್ಕು ಮಂದಿ ಮುಂದೆ ತರಾಕ್ ಹೋಗ್ಬ್ಯಾಡ್ರಿ. ತಂದ್ರೆ ತರುವಲ್ರಕ್ಕ, ಅದನ್ನ ಅಪ್ಪಿ ತಪ್ಪಿ ಪಂಚಾಯತಿ ಕಟ್ಟಿ ಹತ್ತಾಕ್ ಬಿಡಬ್ಯಾಡ್ರಿ. ಬಿಟ್ರೆ ಬಿಡಬಲ್ರಕ್ಕ, ಅದನ್ನ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಾಕ್ ಬಿಡಬ್ಯಾಡ್ರಿ. ಅಲ್ಲಿ ಹೋದ್ರೆ ಹೋಗೋಲ್ರಕ್ಕ, ಎಫ್ I R ಹರ್ಸಾಕ್ ಹೋಗ್ಬ್ಯಾಡ್ರಿ. ಹರಿಸಿದ್ರೆ ಹರಿಸುವಲ್ರಕ್ಕ, ಕೋರ್ಟ್ ಮೆಟ್ಲ ಹತ್ತಾಕ್ ಹೋಗ್ಬ್ಯಾಡ್ರಿ. ಹತ್ತಿದ್ರೆ ಹತ್ತುವಲ್ರಕ್ಕ, ಈ ಕಡೆ ಜಮೀನಿಲ್ಲ ಆ ಕಡೆ ಜಾಮೀನಿಲ್ಲ, ಮಕ ಒರೆಸ್ಕೊಂಡು ಊರ್ ಮಂದಿ ಬ್ಯಾಸರ ಆಗ್ಬ್ಯಾಡ್ರಿ ಅನ್ನೋದ ಇವತ್ತಿನ ಪಾದಯಾತ್ರೆ ಕೊನೆ ಮಾತು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ, ಚಪ್ಪಾಳೆ ಹೊಡೆದವರೆಲ್ಲ ತಿಳ್ಕೊಂಡ್ಬಿಟ್ಟಿದ್ರೆ ಪೊಲೀಸ್ ಸ್ಟೇಷನ್ ಇರ್ತಿದ್ದಿಲ್ಲ. ಎಲ್ಲರೂ ಚಪ್ಪಾಳೆ ಹೊಡೆದವ್ರು ಇದು ಕರೆನ ಐತೆ ಅಜ್ಜಾರು ಹೇಳೋದಂತ ತಿಳ್ಕೊಂಡ್ಬಿಟ್ಟಿದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಿದ್ದು. ಹಾಗಾಗಿ ಅಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಹೇಳ್ಬೇಕಾಗಿರೋದಿಷ್ಟೇ, ಹಿಂಗ ಪ್ರೀತಿಯಿಂದ ಬದುಕಬೇಕು, ಹಿಂಗ ಚಂದಾಗಿರ್ಬೇಕು. ಕುಡಿದಕ್ಕೆ ಚಂದನ್ ಚಲೋ ಹಾಲು ಕುಡೀರಿ, ಮನೆಗೆ ಬರ್ರಿ ಆರು ಗಂಟೆಗೆ. ಮತ್ತು ಅವ್ರ ಮನೆಗೆ ಆರು ಗಂಟೆಗೆ ಅವರು ದುಡ್ದ ಬಂದಿರ್ತಾರೆ, ಅವ್ರು ಕುಡಿಯಾಕ ಹಚ್ಚಾರ ನೀವು ಆಯವ್ವ ಮಂದಿ ಕುಡಿಯಾಕ ಹಚ್ಚಾರ ನೀವ ಯಾಕ? ನೀವು ಅದ್ರಾಗ ಒಂದು ಟಿವಿ ನೋಡಿ, ಯಾಕೆ ಒಂದು ಟಿವಿ ನೋಡ್ತಾಳೆ, ಸೊಸಿ ಒಂದು ಟಿವಿ ನೋಡ್ತಾಳೆ, ಅಕ್ಕಿ ಒಂದು ಧಾರಾವಾಹಿ ನೋಡ್ತಾಳೆ, ಈಕಿ ಒಂದು ಧಾರಾವಾಹಿ ನೋಡ್ತಾಳೆ, ಅತ್ತಿ ಕಂಟ್ರೋಲ್ನಾಗ ಹೆಂಗೆ ಇಟ್ಕೋಬೇಕಂತ ಸೊಸಿ ನೋಡ್ತಾಳೆ, ಸೊಸಿ ಕಂಟ್ರೋಲ್ನಾಗ ಹೆಂಗೆ ಇಟ್ಕೋಬೇಕಂತ ಅತ್ತಿ ನೋಡ್ತಾಳೆ. ನಕ್ಕೊಂತ ನಕ್ಕೊಂತ ಬದುಕುವಂತ ಪ್ರಯತ್ನ ಮಾಡ್ರಿ. ಎದ್ದು ಕೊಟ್ಲೇನ ದೇವ್ರ ಕ ಹೋಗ್ಬೇಕು. ಎಷ್ಟು ದೇವ್ರ ಗುಡಿ ಇವತ್ತೆಲ್ಲ ಕರ್ಕೊಂಡು ಹೋಗ್ಬೋದು ಮಾಡಲಗೇರಿ ಒಳಗೆ. ನಮ್ಮ ಡಾಕ್ಟರ್ ಸರ್ ಹೇಳ್ತಾ ಇದ್ರು, ಅಜ್ಜರ ಎಲ್ಲರೂ ಇಡೀ ದಕ್ಷಿಣ ಭಾರತದೊಳಗೆ ಅಷ್ಟು ಮಂದಿ ಜಾತ್ರೆಗೆ ಅಲ್ಲೇ ಇಲ್ಲಿ ಹೊಕ್ಕೈತ್ರಿ. ಆದ್ರೆ ನಮ್ಮ ಬನಶಂಕರಿ ಜಾತ್ರೆ ಅಂದ್ರೆ ಸುಮಾರು ನಲವತ್ತೈದು ದಿವಸಗಳ ಕಾಲ ನಿರಂತರವಾಗಿ ನಡೆಯುವಂಥ ಅದ್ಭುತ ಆ ತಾಯಿ ಜಾತ್ರೆ ನಡೀತದಂದ್ರೆ ಆ ತಾಯಿ ತವ್ರ ಮನೆ ಅಂದ್ರೆ ಅದು ಮಾಡಲಗೇರಿ ಅನ್ನುವಂಥ ಮಾತು ಹೇಳಿದ್ರಲ್ಲ, ಇದಕ್ಕಿಂತ ಅಭಿಮಾನ ಇನ್ನೇನೈತಿ?
ದೇವ್ರ ತವರೂರು ಅನ್ನೋಲ್ಲ ಅಂತ ಲೇಖದಾಗ ಹಗ್ಗ ತಗೊಂಡು ಹೋಗ್ತಾರಲ್ರಿ ನಿಮ್ಮ ಊರಿಂದ, ತೇರಿನ ಹಗ್ಗ ತಗೊಂಡು. ನೋಡ್ರಿ, ಭಾಳ ಮಂದಿ ಕಳಸ ಕೊಡಿಸ್ಯಾರ, ಭಾಳ ಮಂದಿ ಕಳಸ ಕೊಡಿಸ್ಯಾರ. ಈಗ ಒಂದು ಚಲೋ ಕಿಮ್ಮತ್ತಿನ ಗಾಡಿ ತೊಗೊಂಬಂದಿರಿ ನೀವು, ಯಾವುದು ಕಿಮ್ಮತ್ತಿನ ಬೆಂಚ್ ತೊಗೊಂಬಂದಿರಿ ಅಂತ ತಿಳ್ಕೊರಪ್ಪ. ಬ್ರಕ್ಕ ಇಲ್ಲ ಅಂದ್ರೆ ಅದಕ್ಕೆ ಏ ಬೆಂಚ್ ಕಾರಿ ಒಂದು ಕೋಟಿ ಕೊಟ್ಟಾನ್ರಿ, ಬ್ರಕ್ಕ ಇಲ್ಲ ಅದಕ್ಕಂದ್ರೆ ಹತ್ತಾರನ ಅದನ್ನ ಇಲ್ಲ. ಶಂಗ್ ಬನಶಂಕರಿ ತಾಯಿದು ದೊಡ್ಡ ತೇರೈತಿ, ಆ ದೊಡ್ಡ ತೇರು ಬರೇ ತೇರು ಅಷ್ಟ ಹೇಳ್ಕೊಂಡು ನಿಂತ್ರೆ ಮಂದಿ ಜಕ್ಕೊಂಡು ಹೋಗಕ್ ಆಗಂಗಿಲ್ಲ. ಜಕ್ಕೊಂಡು ಹೋಗೋ ಹಗ್ಗನ ಮಾಡಲಿಗೆ ತೊಗೊಂಡು ಹೋದ ಮೇಲೆ ಕೋಟಿ ರೂಪಾಯಿ ಕಿಮ್ಮತ್ತಿನ ತಾಯಿ ತೇರು ಎಳ್ಕೊಂಡು ಹೋಗಾಕ ಬರ್ತೈತಿ. ನೋಡ್ರಿ, ತಾಯಿ ತೇರು ಎಳ್ಕೊಂಡು ಹೋಗುವಂತ ಹಗ್ಗ ನಿಮ್ಮೂರಿಂದ ಹೊಕ್ಕೈತಂದ್ರೆ ಆ ತಾಯಿ ತೇರ ಎಳ್ಕೊಂಡು ಹೋಗ್ತೀರ ಅಂದ್ರೆ ಇನ್ನು ಮಾಡಲಗೇರಿ ಎಳ್ಕೊಂಡು ಹೋಗಂಗಿಲ್ಲ. ಇಲ್ಲಿ ಕುಂತವ್ರು ಎಲ್ಲರೂ ಇದ ನಿಮ್ಮ ಊರಿನ ದೊಡ್ಡ ಕೀರ್ತಿ ತಾಕತ್ತನ್ನುವಂಥದ್ದನ್ನು ವಿಚಾರ ಮಾಡಿಕೊಂಡು ತಾವೆಲ್ಲ ಇದೇ ರೀತಿನ ಬದುಕಬೇಕನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಹಿರಿಯರಿಗೆ ಹಾ ಮತ್ತೆ ಹೇಳಿದರು ನಮಗೆ ಈ ಊರಾಗ ಅದನ್ನ ಇದನ್ನ ಮಾ ಇದನ್ನ ಮಾಡ್ಬೇಕಾದ್ರೆ ಹೇಳ್ತಾರ, ಇಲ್ರಿ ಶಿವಯೋಗ ಮಂದಿರಕ್ಕೆ, ಶಿವಯೋಗ ಮಂದಿರ ದೊಡ್ಡ ಸಂಸ್ಥಾ, ಅನೇಕ ಮಠಾಧಿಪತಿಗಳನ್ನು ಹುಟ್ಟಾಕಿರ್ತಕ್ಕಂಥ ಆಧ್ಯಾತ್ಮಿಕ ಕೇಂದ್ರ, ಅಲ್ಲಿ ಗೋ ಸೇವಾ. ಇವತ್ತು ನಾವು ಗೋಶ ಗೋಶಾಲೆ ಅಂದ ಕೂಡಲೇ ಅವ್ರ ಇವ್ರ ಹೆಸರು ಹೇಳ್ತೀವಲ್ಲ, ನೂರು ವರ್ಷಗಳ ಹಿಂದೆ ವ್ಯವಸ್ಥಿತ ಗೋಶಾಲೆಯನ್ನು ಮಾಡಿರ್ತಕ್ಕಂಥ ಸಂಸ್ಥಾ ಅದು ಶಿವಯೋಗ ಮಂದಿರ ಸಂಸ್ಥಾ. ಆ ಶಿವಯೋಗ ಮಂದಿರ ಸಂಸ್ಥಾಕ್ಕೆ ಸಿಕ್ಕಾಪಟ್ಟಿ ಹೋಗಿ ಮೇವ ಹೊಟ್ಟ ಕೊಟ್ಟು ಬರ್ತಾರ, ಬೇರೆ ಕಡೆ ಹೋಗಿ ಮೇವ ಹೊಟ್ಟ ಕೊಟ್ಟು ಬರ್ತಾರ. ಈ ಒಂದು ಭಾವನಾ ಮಾಡಲಗೇರಿ ಒಳಗೆ ಐತಲ್ಲ, ಹಂಗಾಗಿ ನೀವು ದೇವರನ್ನು ಹುಡ್ಕೊಂಡು ಹೋಗಕ್ಕೆ ಹೋಗ್ಬ್ಯಾಡ್ರಿ, ನಮ್ಮಂಥ ಸ್ವಾಮಿಗಳ ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಊರಿಗೆ ಬರ್ತಾರ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇಂಥ ಕಾರ್ಯಕ್ರಮವನ್ನು ಮುಂಜೆ ಮುಂಜೆ ಹೊತ್ತಲೆ ಎದ್ದು ಜಲ್ದಿ ಹೇಳೋದು ಪ್ರಯತ್ನ. ಎದ್ದಿಲ್ಲ ಅಂದ್ರೆ ಏನು ಹೋಗ್ಯಾರ ಅವರು, ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಯಾರ, ಯಾರೋ ಏನೋ ಆಗಿ ಹೋಗ್ಯಾರ. ಮತ್ತೆ ಏಳು ಹಂಗೆ ಮಾಡ್ಯಾನಲ್ಲ ಭಗವಂತ ನಮ್ಮನ್ನ, ಮತ್ತೆ ಹೊಳ್ಳಿ ಮುಂಜಾನೆ ಸೂರ್ಯನ್ ನೋಡುವಂಗೆ ಮಾಡ್ಯಾನಲ್ಲ, ಮತ್ತೆ ಸೂರ್ಯನ್ ನೋಡುವಂಗೆ ಮಾಡ್ಯಾನ, ನಮ್ಮನ್ನ ಏಳುವಂಗೆ ಮಾಡ್ಯಾನ, ಎದ್ದು ಅಡ್ಡಾಡೋಂಗೆ ಮಾಡ್ಯಾನ, ಉಣ್ಣುವಂಗೆ ಮಾಡ್ಯಾನ, ಮತ್ತೆ ಮಲಗುವಂಗೆ ಮಾಡ್ಯಾನ. ಅಂದ್ರೆ ಯಪ್ಪ ಇದು ನಾ ಹೇಳ್ತೀನಿ ಅಂದ್ರೆ ಹೇಳಕ್ ಆಗೋದಿಲ್ಲ, ನೀ ಎಬಸ್ತಿ ಅಂತ ತಿಳ್ಕೊಂಡು ನಾ ಹೇಳ್ತೀನಿ ಅಂತ ತಿಳ್ಕೊಂಡು ಎದ್ದು ಕೂಡಲೇ ಸೀದಾ ಗುಡಿಗೆ ಬರ್ಬೇಕು. ಮಕ್ಕಳ ಮುಂದೆ ಒಮ್ಮೆ ನೆನೆಸೆ ಮಕ್ಕೋಬೇಕು, ಯಾಕ ಮುಂಜಾನೆ ಮತ್ತೆ ಎಬಸ್ಬೇಕಲ್ಲ ಅವ. ಮುಂಜಾನೆ ಎಬಸ್ಬೇಕಂದ್ರೆ ರಾತ್ರಿ ನೆನೆಸಿ ಮಕ್ಕೋಬೇಕು. ಎದ್ದ ಮೇಲೆ ಸೀದಾ ಯಾಕೆ ಬರ್ಬೇಕಂದ್ರೆ ರಾತ್ರಿ ಮಟ್ಟ ಮತ್ತೆ ನನ್ನ ಕಾಯಪ್ಪ ಅಂತ ತಿಳ್ಕೊಂಡು ದೇವರನ್ನು ಬಿಟ್ಟು ನಾವು ಯಾರು ಬದುಕಬಾರ್ದು. ಎಲ್ಲ ನಿನ್ನ ಮೇಲೆ ಇಟ್ಟಿನಪ್ಪ, ಏನು ಬೇಕಾದ್ದಾಗಲಿ ನಿನ್ನ ದಯಾ ಮಾತ್ರ ನನ್ನ ಮೇಲೆ ಇರಲಿ ಅಂತ ತಿಳ್ಕೊಂಡು ಯಾರು ಬದುಕ್ತಾರೆ ಅವ್ರ ಜೀವನ ಭಾಳ ಸುಂದರ ಇರ್ತೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿನ ವಿಚಾರ.